ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಸೌಕರ್, ನಿಮ್ಮ ಹೆಸರು ಏನು ರೀ ಸೌಕರ?
ಶಶಿಧರ್ ಶಿವಲಿಂಗಪ್ಪ ಕನವಳ್ಳಿ ಅಂತ ಹೇಳ್ರಿ.
ಹಾಂ ರೀ.
ನಮ್ಮದು ಹಿರೇಮುಖದೂರು ಗ್ರಾಮ ರೀ, ಹಾವೇರಿ ಜಿಲ್ಲೆ ಸವಣೂರು ತಾಲೂಕಲ್ಲಿ ಬರ್ತದೆ ರೀ.
ಹಾಂ ರೀ. ಹೌದನ್ರಿ?
ಹಾಂ ರೀ.
ನೀವು ಏನೇನು ಬೆಳೆ ಮಾಡ್ತೀರಿ ಸೌಕರ?
ಸರ್, ನಾವು ಹೆಚ್ಚಾಗಿ ಕಬ್ಬು, ಗೋಂಜಾಳ, ಮೆಣಸಿನ ಗಿಡ, ಚೆಂಡು ಹೂವು, ಕ್ಯಾಬೇಜು,
ಹಾಂ. ಹ್ಞೂ ಹ್ಞೂ ಹ್ಞೂ.
ಸೂರ್ಯಕಾಂತಿ, ಈ ರೀತಿ ಶೇಂಗಾ. ನಮ್ಮ ಮೇಜರ್ ನಮ್ದು ಕಬ್ಬು ಸರ್.
ನಿಮ್ಮ ಮೇಜರ್ ಕ್ರಾಪ್ ಏನು ಸೌಕರ ಇಲ್ಲಿ? ಕಬ್ಬು ರೀ.
ಕಬ್ಬು.
ಹ್ಞೂ.
ಈಗ ಇತ್ತಿತ್ತಲಾಗೆ ನಾವೊಂದು 4 ವರ್ಷದಿಂದ ನಾನು ತಾಳಿ ಬೆಳೀತಾ ಇದ್ದೇನೆ ರೀ.
ತಾಳೆ ಬೆಳೀತಾ ಇದ್ದೀರಿ.
ಹೌದು ಸರ್.
ಈ ತಾಳಿನ ಈಗ ಇವಾಗ ಹಚ್ಚಿ ಎಷ್ಟು ವರ್ಷ ಆಯ್ತು ಸೌಕರ ಇದನ್ನ?
ಸರ್, ಇದು ನನ್ನ 3 ವರ್ಷ ಕಂಪ್ಲೀಟ್ ಆತು ರೀ.
ಹಾಂ ರೀ.
4ನೇ ವರ್ಷ ಸ್ಟಾರ್ಟ್ ರೀ.
ಹ್ಞೂ.
ಇನ್ಮೇಲಿಂದ ಕಟಾವು ಮಾಡೋಣ ಅಂತ ಹೇಳಿದಾರೆ ರೀ ಇಲಾಖೆಯಿಂದ.
ಇಲಾಖೆಯಿಂದ ರೀ.
ಹೌದು ಸರ್.
ಇವಾಗ ಹಂಗೆ ಇದು ಬಿಟ್ಟಿದ್ದೀರಿ ಇದು ಕಾಯಿ ಬಿಟ್ಟಿದ್ದೀರಾ?
ಹೌದು, ಈ ಸಲ ಬಿಡಕ್ಕೆ ಹೇಳಿದಾರೆ ರೀ. ಪ್ರತಿ ಸಲ ಅದನ್ನ ಕೇಳಿಸ್ತಿದ್ರು, ಬಟ್ ಈ ಸಲ ಬಿಡಕ್ಕೆ ಹೇಳಿದಾರೆ.
ಹಾಂ ಹಾಂ.
ಈಗ ಒಂದು ಜಸ್ಟ್ ಒಂದು ತಿಂಗಳಾಯ್ತು ಅಷ್ಟೇ ರೀ, ಒಂದೂವರೆ ತಿಂಗಳಾಯ್ತು ಅಷ್ಟೇ.
ಹೌದ್ರಾ?
ಈಗ ನೆಕ್ಸ್ಟು ನವಂಬರ್ಲಿಂದ ಕಟಾವು ಮಾಡೋಣ ಅಂತ ಹೇಳಿದಾರೆ ರೀ.
ನೀವು ಕಬ್ಬು ಹಾಕ್ತಿರೋರು ಈಗ ತಾಳಿ ಬರೋಕೆ ಏನು ಕಾಣ್ರಿ ಸೌಕರ?
ಸರ್, ಏನಂದರೆ ಈಗ ನಮ್ಮ ಭಾಗದಲ್ಲಿ ಮೊದಲಿನಂಗೆ ಇಳುವರಿ ಬರ್ತಾಯಿಲ್ಲ. ಈಗ ನಮ್ಮ ತಂದೆಯವ್ರ ಕಾಲದಲ್ಲೆಲ್ಲ 60 ಟನ್ 70 ಟನ್ ಎಲ್ಲ ತೆಗ್ದಿದ್ದಾರೆ.
ಹ್ಞೂ ರೀ.
ಈಗ ನಾವು 30 ಟನ್ಗಿಂತನೂ ಕಮ್ಮಿ ಬರಾಕತ್ವಿ. ಈಗ ಒಂದು ನಮ್ನಿ ನಮಗೆ ನಾಚಿಕೆ ಬರಾಕತ್ತು.
ಹಾಂ ಹಾಂ.
ಅದಕ್ಕೆ ಆಮೇಲೆ ಬೆಳೆ ಪರಿವರ್ತನೆ ಆಗಬೇಕು ಅಂಥೇಳಿ ನಮಗೊಂದು ತಲೆಯಾಗ ವಿಚಾರ ಇತ್ತು.
ಹ್ಞೂ ರೀ.
ಈ ಟೈಮ್ದಲ್ಲಿ ನಾವು ಸರ್ಚ್ ಮಾಡಿದಾಗ ಎಲ್ಲ ಕಡೆಯೂ ಅಡಿಕೆ ಮಾಡಕತ್ತರು.
ಹ್ಞೂ ರೀ.
ಸ್ವಲ್ಪ ಅಡಿಕೆನೂ ಯಾಕೋ ನನಗೆ ಮನಸ್ಸು ಬರಲಿಲ್ಲ. ಒಬ್ಬರು ಬೆಳೆದಿದ್ರು ಇಲ್ಲಿ ಕೊರಡೂರು ಅಂತೇಳಿ ಹೊಸರೀತಿ ಹತ್ರ ಬರ್ತದೆ, ದಯಾನಂದ್ ಕಲ್ಕೋಟೆ ಅಂತೇಳಿ.
ಹ್ಞೂ ಹ್ಞೂ ರೀ.
ಅವ್ರು ಭಾಳ ವರ್ಷದಿಂದ ಬೆಳೆದಿದ್ದಾರೆ. ಆಲ್ರೆಡಿ ಅವರು ಫಲ ಕೊಟ್ಟು ಫಲ ತೊಗೊಳ್ತಾ ಇದ್ದಾರೆ ಈಗ.
ತಾಳಿ ಬೆಳೆದಾರ ರೀ.
ಹೌದೌದು ಸರ್.
ಹ್ಞೂ ಹ್ಞೂ
ಅವರು ಪರಂಗಿ ಅಂತ ಹೇಳಿದ್ದಾರೆ ಅವರು, ಅವರೆಲ್ಲ.
ಹ್ಞೂ ಹ್ಞೂ
ಆಮೇಲೆ ನದಾಬ್ ಸರ್ ಅಂತ ಹೇಳಿದ್ದಾರೆ.
ಹ್ಞೂ ರೀ.
ಅವ್ರದ್ದೆಲ್ಲ ಹೊಲ ತೋಟ ನೋಡ್ಕೊಂಬಂದೆ ನಾನು.
ಹ್ಞೂ ರೀ.
ಭಾಳ ಸಮೃದ್ಧಿಯಾಗಿ ಬೆಳೆಸಿದ್ದಾರೆ, ಭಾಳ ಚೆನ್ನಾಗಿ ಫಲ ತೊಗೋತಾ ಇದ್ದಾರೆ ಮೇನಾಗಿ.
ಹ್ಞೂ ರೀ.
ಸೊ ಅವ್ರದ್ದೆಲ್ಲ ನಾನು ನೋಡಿಕೊಂಡು ಇಲಾಖೆಯವ್ರನ್ನ ಭೇಟಿಯಾದೆ, ತೋಟಗಾರಿಕೆ ಇಲಾಖೆಯವ್ರನ್ನ ಭೇಟಿಯಾದೆ.
ಹ್ಞೂ ಹ್ಞೂ ರೀ.
ಈಗ ನಮ್ಮಲ್ಲಿ ಬಸವರಾಜ್ ಸರ್ ಅಂತ ಹೇಳಿದ್ದಾರೆ.
ನಿಮ್ಮ ಸವಣೂರು ತಾಲೂಕಲ್ಲ?
ಹೌದೌದು ಸರ್, ಸವಣೂರು ತಾಲೂಕಲ್ಲಿ ಅವರು AD ಅದಾರ.
ಹ್ಞೂ ಹ್ಞೂ
ಅವರು ನಮ್ಮ ತೋಟಕ್ಕೆ ಬಂದು, ಅಂದರೆ ಖಾಲಿ ಹೊಲಕ್ಕೆ ಬಂದು ಸರ್ಚ್ ಮಾಡಿದರು.
ಹ್ಞೂ ರೀ.
ನಮ್ಗೆ ಏನೇನು ಬೇಕು ಅದನ್ನೆಲ್ಲ ನೋಡಿ ಕೇಳಿದ್ರು ಅವರು.
ಹ್ಞೂ ರೀ.
ಅಂದರೆ ರೋಡಿಗಿರ್ಬೇಕು, ನೀರಿನ ವ್ಯವಸ್ಥೆ ಇರ್ಬೇಕು.
ಹ್ಞೂ.
ಮೇನ್ ತಾಳೆ ಗಿಡಕ್ಕೆ ಏನಪ್ಪ ಅಂತಂದ್ರೆ ನೀರು.
ಕರೆ ಕರೆ.
ನೀವೇನು ಕೊಡಲಿಲ್ಲ ಅಂದ್ರೆ ನೀರು ಕೊಟ್ಟರೆ ಸಾಕು.
ಹಾಂ ಹಾಂ ಹಾಂ
ಹಾಂ ರೀ. ಫಸ್ಟ್ ನೀವು 3 ವರ್ಷ 4 ವರ್ಷ ನೀವು ಚೆನ್ನಾಗಿ ಬೆಳೆಸ್ಬಿಟ್ರೆ ಮುಂದೆ 40 ವರ್ಷ ನಿಮ್ಮನ್ನ ಆರಾಮ್ ಅದು ನಮ್ಗೆ ಬೆಳೆಸ್ತೈತೆ ರೀ.
ಹಾಂ.
ಅಂಥ ಬೆಳೆ ತಾಳೆ ಬೆಳೆ.
ತಾಳೆ ಬೆಳೆ.
ಹೌದು ಸರ್.
ಮತ್ತು ಈಗೆಲ್ಲ ಜಾಸ್ತಿ ಈಗ ಹಾವೇರಿ ಜಿಲ್ಲೆದ ಏನಾಗ್ಬಿಟ್ಟಿದೆ ಅಂದ್ರೆ ಅಡಿಕೆ ಜಾಸ್ತಿ ಬಂದ್ಬಿಟ್ಟಿದೆ ರೀ. ನೀವು ಅಡಿಕೆಗಿಂತ ಉತ್ತಮ ಅಂತೀರಿ ಸೌಕರ್ಯ ಇದು?
ಹೌದು ಸರ್.
ಹ್ಞೂ
ಯಾಕಂತಂದರೆ ಈಗ ನೋಡಿರಿ, ಅಡಿಕೆಗೆ ರೋಗ ಐತ್ರಿ, ಮತ್ತು ಅದನ್ನು ಭಾಳ ಮೇಂಟೆನೆನ್ಸ್ ಭಾಳ ಮಾಡ್ಬೇಕು ರೀ.
ಹ್ಞೂ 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 ಹ್ಞೂ.
ಇದು ತಾಳೆ ಹಂಗಲ್ಲ ರೀ, ಭಾಳ ರಫ್ ಆ್ಯಂಡ್ ಟಫ್ ಗಿಡ ಇದು.
ಹೋ ಹೋ ಹೋ.
ಒಂದು ವೇಳೆ ನೀವು ನೀರಿಲ್ಲ ಅಂದ್ರೂ ತಡ್ಕೋತೈತಿ.
ನೀರು.
ಆಮೇಲೆ ಭಾಳ ಬೇಗ ಫಲ ಚಲೋ ಆಗ್ತೈತೆ ರೀ.
ಹ್ಞೂ ರೀ.
ಇದು ಹೆಂಗಂದ್ರೆ ಬರ್ತಾ ಬರ್ತಾ ಬೆಳೀತಾ ಬೆಳೀತಾನೆ ಫಲ ಕೊಡೋಕೆ ಚಲೋ ಆಗ್ತೈತೆ ರೀ.
ಹೋ ಹೋ, ಹ್ಞೂ ರೀ.
ನಾವಿನ್ನೂ ಹಾಕಿ ಒಂದು 6-7 ತಿಂಗಳಿಗೇ ಅದು ಫ್ಲವರಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ.
ಅವ್ರು ಅವಾಗಿಂದನೇ ಕೇಳಿಸ್ಕೊಂತ ಬಂದ್ರು ನಮ್ಗೆ.
ಹ್ಞೂ
ಇವತ್ತಿಗೂ ನಾವು ಕೇಳಿಸಿದ್ದೀವಿ. ಬಟ್ ಈಗ 1.5 ತಿಂಗಳಿಂದ ಬಿಡಕ್ಕೆ ಹೇಳಿದಾರೆ.
ಹ್ಞೂ ರೀ.
ನವಂಬರ್ ಡಿಸೆಂಬರ್ಲಿಂದ ಕಟಾವು ಮಾಡೋಣ ಅಂತೇಳಿ, ಮೊದಲನೇ ಕಟಾವು ಮಾಡೋದು ಅಂತೇಳಿ ಇದು ಮಾಡಿದ್ವಿ.
ಇವಾಗ ಇದನ್ನ ತಾಳೆ ಹಚ್ಚಿ ನೀವು 3 ವರ್ಷ ಆಯ್ತು ರೀ.
ಹೌದೌದು ಸರ್, 3 ವರ್ಷ ಕಂಪ್ಲೀಟ್ ಆಯ್ತು ರೀ
ಹಚ್ಚಿಂದ ಎಷ್ಟು ವರ್ಷಕ್ಕೆ ಇದನ್ನ ಫಲ ಬರುತ್ತೆ ಸೌಕರ್ಯ ಇದು?
ಸರ್. ಇದು ಫುಲ್ ಫ್ಲೆಡ್ಜ್ ನಿಮಗೆ ಬರ್ಬೇಕಪ್ಪ ಅಂತಂದ್ರೆ 7ನೇ ವರ್ಷದಿಂದ ಬರ್ತೈತೆ ರೀ.
7ನೇ ವರ್ಷದಿಂದ ರೀ.
ಹೌದೌದು ಸರ್, 3ನೇ ವರ್ಷದಿಂದನೇ ಸ್ಟಾರ್ಟ್ ರೀ ಇದು. ಈಗೆಲ್ಲ ಭಾಳ ಅಪ್ಗ್ರೇಡೆಡ್ ಟೆಕ್ನಾಲಜಿ ಐತಿ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ಈಗ 2.5-3 ವರ್ಷಕ್ಕೆ ಬರೋಂಥ ಗಿಡಗಳು ಈಗ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಏನರಪ್ಪ ಅಂದ್ರೆ ಸ್ವಲ್ಪ ಗಿಡ ಸ್ವಲ್ಪ ಚೆನ್ನಾಗಿ ಬೆಳೀಲಿ ಅನ್ನೋ ಉದ್ದೇಶಕ್ಕೆ 3ನೇ ವರ್ಷ 4ನೇ ವರ್ಷಕ್ಕೆ ತೊಗೊಳ್ಳೋಣ ಅಂಥೇಳಿ ನಾವು ಇದು ಮಾಡ್ಕೊಂಡು ಮಾಡಿಲ್ಲ.
ಹ್ಞೂ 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 ಅಲ್ಲಿ ಮಟನೂ ನೀವು ಏನು ಅದನ್ನು ಕಟಾವು ಮಾಡಿಲ್ಲ ರೀ.
ಹೌದು ಸರ್.
ನಿಮ್ಮದು ಎಕರೆಗೆ ಎಷ್ಟು ಈಗ ಇದು ಇಳುವರಿ ಬರುತ್ತೆ ರೀ ಸೌಕರ್ಯ ಇದು?
ಸರಿ, ಅಂದರೆ 2 ಕಟಾವು ಅಂತಂದ್ರೆ ಒಂದು ಗಿಡದಿಂದ 2 ಹಣ್ಣು ಪ್ರತಿ ತಿಂಗಳು 2 ಗೊನಿ ಬರ್ತೈತೆ ರೀ ಅದು.
ಹ್ಞೂ ಹ್ಞೂ ರೀ. ಹ್ಞೂ ರೀ. 2 ಗೊನಿ ಬರ್ತದೆ. ಹ್ಞೂ ರೀ.
ಅವ 35-40 kg, ಕೆಲವೊಬ್ರು ಹೇಳ್ತಾರೆ 50-60 kg ಬೆಳೆಸ್ತಾರೋ ಅದಾರ ಅಂತೇಳಿ.
ಹ್ಞೂ
ಬಟ್ ನನಗೆ ವೈಯಕ್ತಿಕವಾಗಿ ಗೊತ್ತಿಲ್ಲ.
ಹಾಂ ರೀ.
ಬಟ್ ಈಗ ನಾನು ನೋಡ್ಬೇಕು ರೀ, ಈಗ ನಾನು ಈ ಸಲ ಕಟಾವು ಮಾಡಿದಾಗ ಎಷ್ಟು ಆಗ್ತೈತಿ ನೋಡ್ಬೇಕು ರೀ. ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆನೇ ಬರ್ತೈತೆ ರೀ, ಅದನ್ನೆಲ್ಲ ಹೊಂದಿಸ್ಕೋಬೇಕು ಅಂತಂದ್ರೆ ಒಂದು 5-6 ತಿಂಗಳು ಅಲ್ಲಿ ಹೋಗ್ತೈತಿ.
ಹಾಂ
ಅದರ ನಂತರ ನಿಮ್ಗೆ ರೆಗ್ಯುಲರ್ ಕಟಾವು ಬರ್ತೈತೆ ರೀ
ಕಟಾವು. ಇದು ಸೌಕರ್ಯ ಇದು ಅಗಿ ಎಲ್ಲಿದೆ ಸೌಕರ್ಯ ಇದು? ಎಲ್ಲಿಂದ ತರಿಸಿದ್ದೀರಾ?
ಸರ್. ಇದು ಅದೇ ಹೇಳಿದ್ನಲ್ಲ, ಈಗ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ನಾವು ಭೇಟಿ ಆದ್ವಿ ಫಸ್ಟು.
ಹಾಂ ರೀ.
ಅವರು ಫೀಲ್ಡ್ ಆಫೀಸರ್ನ ಕಳಿಸ್ಕೊಟ್ರು.
ಹ್ಞೂ
ಆ ಖಾಲಿ ಹೊಲ ಫಸ್ಟು GPS ಮಾಡ್ತಾರೆ ಅವರು.
ಹಾಂ ರೀ.
ಅಂದ್ರೆ ನೀರಿನ ವ್ಯವಸ್ಥೆ ಏನಿದೆ ನೋಡ್ತಾರೆ, ಆಮೇಲೆ ಯಾವ ರೀತಿ ಬೆಳೆಸ್ಬೇಕು ಅಂತೇಳಿ ಒಂದಿನ ನಮ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅವರು ನಮ್ಮ ಜೋಡಿ ಟೈಅಪ್ ಆಗ್ತಾರೆ. ಇದು ಮೇನ್ ಬಂದು ಸರ್ಕಾರದಿಂದನೇ ಅನುದಾನ ಇರೋಂಥ ಬೆಳೆ ರೀ ಸರ್ ಇದು.
ಸರ್ಕಾರದಿಂದನ
ಹೌದೌದು ಸರ್, ಇದು ಗಿಡಕ್ಕೆ ನಾವೇನು ದುಡ್ಡು ಕೊಟ್ಟಿಲ್ಲ, ಇದನ್ನು ಇಲಾಖೆದವರೇ ಕೊಟ್ಟಾರೆ ರೀ.
ಇಲಾಖೆದವರೇ ಕೊಡ್ತಾರೆ ರೀ.
ಹೌದು ಸರ್, ಇಲ್ಲಿ ನಮ್ಮ ಹತ್ತಿರದ ಹರಿಹರದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಕಲ್ಪತರು ಅಂಥೇಳಿ.
ಹಾಂ ರೀ.
ಅವರು ಅಗಿ ಬೆಳೆಸ್ತಾರೆ ರೀ.
ಹ್ಞೂ ರೀ.
ಇಲಾಖೆಯಿಂದನೇ ನಮಗೆ ಅವ್ರ ಕಡೆಯಿಂದ ಇಲಾಖೆ ನಮಗೆ ಅಗಿನ ನಮ್ಮ ಜಾಗಕ್ಕೆ ತಂದು ಕೊಡ್ತಾರೆ. ಅವ್ರದ್ದೇ ವಾಹನದೊಳಗೆ ನಮಗೆ ಮುಟ್ಟಿಸ್ತಾರೆ.
ಅದು ಏನು ಬಾಡಿಗೆ ಗಿಡಿಗೆ ಅದೇನು ತೊಗೊಂಡು ಹೌದು ಅಂತ ಗೌರ್ಮೆಂಟ್.
ಏನೂ ತೊಗೊಳಲ್ಲ ಸರ್, 1 ರೂಪಾಯಿನೂ ತೊಗೊಳೋದಿಲ್ಲ ಅವರು. ಬಟ್ ಏನರೇ ಅಂದರೆ ನಾವು ಸರಿತ್ನಾಗ ಮೇಂಟೈನ್ ಮಾಡಬೇಕು, ಬೆಳೆಸ್ಬೇಕು.
ಹ್ಞೂ
ನಾವೇನಾರ ತಪ್ಪು ಮಾಡಿದ್ವಿ ಅಂತಂದರೆ ಎರಡನೇ ಸಲಕ್ಕೆ ಈ ಸಲದಿಂದ ಮೊದಲು ಕೊಡ್ತಿರ್ಲಿಲ್ಲ, ಒಂದು ಗಿಡನೂ ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈಗ 200 ರೂಪಾಯಿಗೆ ಒಂದು ಅಗಿ ಕೊಡ್ತಾಯಿದ್ದಾರೆ.
ಇವಾಗ ರೀ ನಿಮಗೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ ಸೌಕರ್ಯ?
ಹೌದೌದು ಸರ್, ಫ್ರೀ ಕೊಟ್ಟಾರ್ರಿ. ಅಂದ್ರೆ ಈಗ ನನಗೆ ಫ್ರೀ ಕೊಟ್ಟಾರ್ರಿ ಫಸ್ಟ್. ಈಗ ನಾನು ಏನರ ಮಾಡಿ ಗಿಡ ಏನರ ಮಾಡಿದೆ ಅಂತಂದರೆ, ನಾನು ಹೊಳ್ಳಿ ತುಂಬ್ಕೋಬೇಕಂತಂದ್ರೆ ನಾನು ರೊಕ್ಕ ಕೊಟ್ಟು ತರ್ಬೇಕು ಸರ್.
ಹಾಂ ರೀ. ಇವಷ್ಟ ತಾಳಿನ ಎಷ್ಟು ಎಕರೆ ಮಾಡಿದ್ರಿ ಸೌಕರ್ಯ ನೀವೀಗ?
ಸರ್ ಈಗ ಫಸ್ಟ್ ಇದು 4 ಎಕರೆ ಮಾಡಿದ್ರಿ.
ಇದು 4 ಎಕರೆ. ಹಾಂ ರೀ.
ಈಗ ಮತ್ತು ನನಗೆ ಸ್ವಲ್ಪ ಇದು ಬರ್ತೈತಪ್ಪ ಒಳ್ಳೆ ಬೆಳೆ ಅಂತ ನನಗೆ ಕಾನ್ಫಿಡೆನ್ಸ್ ಬಂದಮೇಲೆ ಮತ್ತು ನಾನು ಇನ್ನೂ 6 ಎಕರೆ ಎಕ್ಸ್ಟೆಂಡ್ ಮಾಡ್ಕೊಂಡು ಟೋಟಲ್ 10 ಎಕರೆ ನಾನು ಕುಂದಿರ್ಸಿದ್ದೀನಿ ರೀ.
ಹ್ಞೂ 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 ಈಗ 6 ಎಕರೆ ಅದನ್ನು ಯಾವಾಗ ಹಚ್ಚಿದ್ರಿ ಸೌಕರ್ಯ?
ಅದು ರೀಸೆಂಟಾಗಿ ಹಾಕೀನಿ ಸರ್. ಹಾಂ ಹಾಂ, ಒಂದು 4 ತಿಂಗಳಾತು ರೀ, ಏಪ್ರಿಲ್ ರೀ.
ರೀಸೆಂಟ್ ಎಷ್ಟು ಒಂದು 3 ಮಂತ್ ಆಯ್ತಾ? ಹಾಂ, ಏಪ್ರಿಲಲ್ಲಿ ಹಾಕಿದ್ದೀರಾ.
ಹೌದು ಹೌದು ಹಾಂ ರೀ, ಆಯ್ತು ಸರ್.
ಹಾಂ, 3-4 ತಿಂಗಳು ಬೆಳೆ ಐತಿ. ಅದು ಏನು ಅದನ್ನು ಫ್ರೀನೇ ಕೊಟ್ಟಿದ್ದಾರೆ ರೀ?
ಅದು ಫ್ರೀನೇ ಕೊಟ್ಟಿದ್ದಾರೆ.
ಹ್ಞೂ
ಅವ್ರು GPS ಮಾಡ್ತಾರೆ ರೀ. ಹಾಗೆ ಸುಮ್ಮನೆ ಮೊದಲೆಲ್ಲ ಕೊಟ್ಟಿದ್ರು, ಅವಾಗೆಲ್ಲ ಸರಿತ್ನಾಗ ಮೇಂಟೈನ್ ಮಾಡಲಿಲ್ಲ ಒಂದಿಷ್ಟು ಜನ.
ಹಾಂ ರೀ.
ಗೊಬ್ಬರ ಕೊಟ್ಟರು, ಇಲಾಖೆದಿಂದ ಭಾಳ ಸಪೋರ್ಟ್ ಮಾಡಿದ್ರು.
ಹಾಂ
ಭಾಳಷ್ಟು ಜನ ಅದನ್ನು ಬೆಳೆಸಿ ಈಗ ಒಳ್ಳೆ ಫಲ ಕೊಡೋ ಟೈಮ್ನಾಗ ಅಂಥವ್ರು ಅದಾರ ರೀ.
ಹಾಂ ಹಾಂ ರೀ.
ಮತ್ತು ಇಲ್ಲಪ್ಪ ಚೆನ್ನಾಗಿ ಬರ್ತೈತಿ ಅಂತ ಉಳಿಸ್ಕೊಂಡು ಅವರು ಅದಾರ ರೀ. ಈಗ ಉಳಿಸ್ಕೊಂಡವರೆಲ್ಲ ಶ್ರೀಮಂತರು, ಕೋಟ್ಯಾಧೀಶರಾಗ್ಯಾರ ಈಗ.
ಹಾಂ ರೀ. ಹಾಂ ಹೌದು ರೀ.
ಅಂಥ ಬೆಳೆ ಸರ್ ಇದು.
ಹಾಂ ರೀ.
ಹೌದು
ಇದಕ್ಕೆ ಏನಾದರೂ ಈಗ ಗೌರ್ಮೆಂಟಿಂದ ಅನುದಾನ ಐತಂದ್ರಿ, ವರ್ಷ ವರ್ಷ ಇದು ಬೆಳೆಸೋದಕ್ಕೆ ಏನಾದರೂ ನಿಮ್ಗೆ ಅಮೌಂಟ್ ಏನಾದರೂ ಕೊಡ್ತಾರೇನ್ರಿ?
ಹೌದು sir. Sir first 3 years maintenance ಕೊಡ್ತಾರೆ ರೀ. ಮೊದಲು ಗೊಬ್ಬರ ಕೊಡ್ತಿದ್ರು, ಬಟ್ ಜನ ಕೃಷಿಕರು ಸ್ವಲ್ಪ ಅದನ್ನು ಸರಿಯಾಗಿ ದುರುಪಯೋಗ ಮಾಡ್ಕೊಂಡ್ರು, ಸರಿತ್ನಂಗೆ ಉಪಯೋಗ ಮಾಡ್ಕೊಳ್ಳಿಲ್ಲ.
ಹಾಂ ರೀ. ಹ್ಞೂ ರೀ.
ಅದು ಆ ಉದ್ದೇಶಕ್ಕೆ ಏನು ಮಾಡ್ತಾರೆ ಒಳ್ಳೆ. ಹೌದೌದು ಸರ್.
ಅಂತಂದ್ರಿ
ಪರ್ ಹೆಕ್ಟೇರ್ ಅದಕ್ಕೆ 5,500 ರೂಪಾಯಿ ಅಂತೇಳಿ ಕೊಡ್ತಾರೆ.
ಅಂದರೆ ಗೊಬ್ಬರಕ್ಕೆ ಕೊಡ್ತಾರೆ ರೀ.
ಹಾಂ ಹೌದು ಸರ್. ಎಲ್ಲ ಒಟ್ಟೆ ನಾವು
ಅಂದ್ರೆ ಇದನ್ನು ಸಾವಯವದಲ್ಲೇ ಬೆಳಿಬೇಕಾ ಅಥವಾ ಹಿಂಗೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಬರುತ್ತೆ ರೀ?
ಸರ್ ಸಾವಯವಕ್ಕೆ ನಮ್ಮ ವೈಯಕ್ತಿಕ ಸರ್, ಅದು ಸಾವಯವವಾಗಿ ಬೆಳಿತೀವೋ ಅಥವಾ ರಾಸಾಯನಿಕ ಅಂತೇಳಿ, ಬಟ್ ಮೇಜರ್ ಇದಕ್ಕೆ ರಾಸಾಯನಿಕ ಬೇಕೇ ಬೇಕು ಸರ್ ಇದು.
ಹ್ಞೂ, ರಾಸಾಯನಿಕ ಬೇಕು ರೀ.
ಹೌದು ಸರ್, ಹೌದು.
ಹ್ಞೂ, ಇದು ಹ್ಞೂ
ನಾವು ಪ್ರತಿ 3 ಅಥವಾ 4 ತಿಂಗಳಿಗೊಮ್ಮೆ ಒಂದು ಚೀಲ ಯೂರಿಯಾ ಮತ್ತು calcium, magnesium sulphate, boron, zinc ಅವನ್ನೆಲ್ಲ ಅಡಿಷ್ನಲ್ ಕೊಡ್ತೇವೆ ರೀ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಆರ್ಗ್ಯಾನಿಕ್ ಪೊಟ್ಯಾಷ್ ಅಂತ ಬರ್ತೈತೆ ರೀ, ಅದನ್ನು ಪೋಷಕ್ ಅದನ್ನು ಕೊಡ್ತೇವೆ ಸರ್.
ಹಾಂ ರೀ, ಅದನ್ನೇ ಕೊಡ್ತೀರಾ?
ಹೌದು ಸರ್.
ಇವಾಗ ಸೌಕರ್ಯ ಇದು ಹಚ್ಚಿಂದ 3 ವರ್ಷದ ಮಟನ ಖಾಲಿನೇ ಇರ್ತೈತೆ ರೀ ಹೊಲ.
ಹೌದು ಹೌದು ಸರ್.
ಮತ್ತು ಈಗ 3 ವರ್ಷದ ಮಟ್ಟ ನಿಮ್ಗೆ ಏನು ಬೆಳೆ ಬರಲ್ಲ, ಅದು ಹೆಂಗೆ ನಿಮ್ಗೆ ಲಾಸ್ ಅನ್ಸಲ್ಲ ರೀ?
ಇಲ್ಲ ಸರ್, ಹಂಗಿಲ್ಲ ರೀ.
ಹ್ಞೂ ರೀ.
ಇದು ಏನಂತಂದರೆ ನಾವು ಗಿಡದಿಂದ ಗಿಡಕ್ಕೆ 30 ಫುಟ್ ಇಡಕ್ಕೆ ಹೇಳ್ತಾರೆ ರೀ.
ಹ್ಞೂ ರೀ.
ನಾವು ಸಾಕಷ್ಟು ಅಂತರ ಐತಿ ಇದ್ರೊಳಗೆ.
ಹ್ಞೂ
ಅವಾಗ ಕೊಟ್ಟಾಗ ಭಾಳ ಸಣ್ಣದಿರ್ತೈತೆ ರೀ ಗಿಡ.
ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಇದಕ್ಕೆ ಅಂತರ ಬೆಳೆಯಾಗಿ ಬೆಳಿತೀವಿ ರೀ. 3 ವರ್ಷ ತನಕ ಬೆಳಿತೀವಿ. ಈಗ ನಾ ಚೆಂಡು ಹಾಕಿದ್ದೀನಿ ರೀ.
ಹ್ಞೂ ರೀ.
ಇದಕ್ಕಿಂತ ಪೂರ್ವದಲ್ಲೇ ನಾನು ಬಾಳೆ ಹಾಕಿದ್ದೆ,
ಹಾಂ ಹಾಂ, ಚೆಂಡು ಹೂ ಹಾಕಿದ್ರಲ್ಲ ರೀ?
ಈಗ ಚೆಂಡು ಹಾಕಿದ್ದೇನೆ ರೀ.
ಇದು 3 ಎಕರೆ ಚೆಂಡು ಹೂವನ್ನ ಹಾಕಿದಿರಿ ನಡರಲ್ಲಿ ನಡುವೆ.
ಹೌದು ಸರ್, ಹೌದು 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 ಸರ್, ಹೌದು.
ಇದು ನೀವು ಹಾಕಿದ್ರಿ ಸೌಕರ್ಯ ಈಗ ಇದು ಅಂತರ ಏನು ರೀ ಸೌಕರ್ಯ ಇದು ಗಿಡದಿಂದ ಗಿಡಕ್ಕೆ?
ಹಾಂ ಸರ್. ಇದು ಸಾಲಿಂದ ಸಾಲಕ್ಕೆ ನಮಗೆ 27 ಫೂಟ್ ಬರ್ತೈತೆ ರೀ. ಇದು ಜಿಗ್ಜಾಗ್ ಮೇಲೆ ಹಚ್ಚಿರೋದು ನಾವು.
ಜಿಗ್ಜಾಗ್ ಮೇಲೆ
ಆ ಗಿಡದಿಂದ ಗಿಡಕ್ಕೆ 30 ಫೂಟ್ ಬೀಳ್ತೈತೆ ರೀ.
30 ಫೂಟು
ಹೌದು ಹೌದು ಸರ್. ಈ ಗಿಡ ನಾವು ಹಾಕಬೇಕು ಅದನ್ನೆಲ್ಲನೂ ಹೇಳ್ಕೊಡ್ತಾರೆ ಅವರು, ಲೈನ್ ಔಟು ಎಲ್ಲನೂ ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾರೆ. ಲೈನಟೆಲ್ಲ ಅವರೇ ಬಂದು ನಿಲ್ಲಿಸಿ ಮಾಡ್ಕೊ ಹೋಗ್ತಾರೆ ರೀ.
ಹೌದು ಹೌದು ಸರ್.
ಇವಾಗ ಏನಾದರೂ ನಮ್ಮ ರೈತರು ಮಾಡ್ಬೇಕಂದ್ರೆ ಇದನ್ನು ಇನ್ನೂ ಕೊಡ್ತಾರನ್ರಿ?
ಕೊಡ್ತಾರೆ ಸರ. ನೀರಿನ ವ್ಯವಸ್ಥೆ ಇರಬೇಕು ಸ್ವಲ್ಪ, ಯಾಕಂದ್ರೆ ಈಗೇನು ತೊಂದರೆ ಅನ್ಸಂಗಿಲ್ಲ, ಬಟ್ ನಾಳೆ ಗೊನಿ ಬರಕತ್ತಂತಂದ್ರೆ ಅವ್ರಿಗೆ ವೆಹಿಕಲ್ ಕನ್ವೀನಿಯೆಂಟ್ ಆಗಬೇಕು, ಅದನ್ನು ವಿಚಾರ ಮಾಡ್ತಾರೆ ಅವ್ರು.
ಹಾಂ ಹಾಂ ರೀ.
ಸ್ವಲ್ಪ ರೋಡ್ ಸೈಡ್ ಇದ್ದರೆ ಭಾಳ ಚಲೋ.
ಮೇನ್ ರೋಡ್ಗಿದ್ರೆ ಕೊಡ್ತಾರೆ ರೀ.
ಹೌದು ಹೌದು ಸರ್, ಹೌದು
ಅಂದ್ರೆ ಇಳುವರಿ ಜಾಸ್ತಿ ಬರುತ್ತಂದ್ರೆ ಗೊನಿ ಗಿನಿ ಎಲ್ಲ ತೂಕ ಭಾಳ ಇರ್ತಾವಲ್ಲ ರೀ, ಹಂಗಾಗಿ ರೋಡ್ಗೆ ಇರಲೇಬೇಕು.
ಹೌದು ಹೌದು ಸರ್, ಹೌದು ಹೌದು ಹೌದು.
ಅಂದ್ರೆ ಒಳಗಡೆ ಇದ್ರೆ ಹೊರದಾಗೋದಿಲ್ಲ ಅಂತ.
ಅಂದರೆ ಅವರು ವೆಹಿಕಲ್ ಹೋಗೋಕೆ ಕನ್ವೀನಿಯೆಂಟ್ ನೋಡ್ಕೋತಾರೆ ರೀ.
ಹಾಂ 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 ರೀ.
ಹಾಂ
ಅಂದ್ರೆ ಇದು ಎದಕ್ಕೆ ಯೂಸ್ ಆಗುತ್ತೆ ರೀ ಸೌಕರ್ಯ ಅದು ತಾಳೆ ಗಿಡ?
ಸರ್, ಇದು ಮಲ್ಟಿ ಪರ್ಪಸ್ ಯೂಸ್ ಆಗುತ್ತೆ ರೀ ಇದು.
ಹ್ಞೂ
ಇದರಲ್ಲಿ ಸುಮಾರು ಐಟಮ್ಸ್ಗಳು ತಯಾರಾಗ್ತವೆ. ಮೊದಲನೇದು ಕೆರ್ನೆಲ್ ಆಯಿಲ್ ಅಂಥೇಳಿ ಬರ್ತೈತೆ ರೀ, ನಮ್ಮ ಅಡುಗೆಗೆ ಬರ್ತೈತಿ, ಬೇಕ್ರಿ ಒಳಗೆ ಹೆಚ್ಚಾಗಿ ಯೂಸ್ ಮಾಡ್ತಾರೆ ಕೆರ್ನೆಲ್ ಆಯಿಲ್ ಅಂಥೇಳಿ.
ಹಾಂ ಹಾಂ ರೀ.
ಮತ್ತು ಆಮೇಲೆ ಒಂದು ಪಲ್ಪ್ ಬರ್ತೈತೆ ರೀ, ಔಷಧಿ ಒಳಗೆ ಯೂಸ್ ಮಾಡ್ತಾರೆ ಅದನ್ನು.
ಹಾಂ ರೀ.
ಮತ್ತು ಈ ಕಾಸ್ಮೆಟಿಕ್ಸ್ ಒಳಗೆ ಯೂಸ್ ಮಾಡ್ತಾರೆ ರೀ.
ಹಾಂ ರೀ.
ಆಮೇಲೆ ವೇಸ್ಟ್ ಆಯಿಲ್ ಏನು ಬರ್ತೈತಿ ಅದು ನಾವು ಗ್ರೀಸ್ಗೆ ಅದಕ್ಕೆ ಯೂಸ್ ಮಾಡ್ತಾರೆ ರೀ.
ಹಾಂ ರೀ.
ಇನ್ನೂ ಸಾಕಷ್ಟು ಇದಾವೆ, ಬಟ್ ನನಗೆ ಈಗ ಗೊತ್ತಿರೋದು ಇಷ್ಟೇ ರೀ. ಹಾಂ ಹೌದು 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 ಸರ್, ಹೌದು.
ಗೊತ್ತಿರೋದು ಇಷ್ಟೇ ರೀ. ಅಂದ್ರೆ ಕಂಪ್ನಿ ಇಷ್ಟು ಹೇಳಿದಾರೆ, ಇದ್ರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಾ?
ಹೀಗೆ 2 ಕಟಾವು ರೀ. ಹೌದು ಸರ್.
ತಿಂಗಳಿಗೆ 2 ಕಟಾವು.
ಆಮೇಲೆ ಇದ್ರಾಗೆ ಯಾವುದು ಕಳ್ಳತನ ಆಗಂಗಿಲ್ಲ, ಆಮೇಲೆ ಯಾವುದೋ ಪ್ರಾಣಿ ಬಂದು ಏನು ನಾಶ ಮಾಡೋಂಗಿಲ್ಲ, ಆಮೇಲೆ ಇದನ್ನ ಯಾರು ತೊಗೊಂಡು ಮಾರಕ್ಕೂ ಬರೋದಿಲ್ಲ, ಆಮೇಲೆ ಮಾರಿದ್ರೆ ಅದು ಉಪಯೋಗನೂ ಆಗಂಗಿಲ್ಲ ಅವ್ರಿಗೆ.
ಹ್ಞೂ ಮಾರಕ್ಕೂ ಬರಲ್ಲ. ಹಾಂ ಹಾಂ
ಆ ಟೈಪ್ ಅಂತ ಗಿಡ ರೀ ಇದು.
ಹಾಂ ಹಾಂ ರೀ.
ಅದು ನಾವೇನು ಮಾಡ್ತೀವಿ, ಇಲ್ಲ 15 ಅಥವಾ 20 ದಿವ್ಸಕ್ಕೊಮ್ಮೆ ಕಟಾವು ನಾವು ಮಾಡಿದಾಗ ಕಂಪ್ನಿಯವರ ಬಂದು ನಮ್ಮಲ್ಲೇ ನಮ್ಮ ಕಣ್ಣೆದುರಿಗೆ ಕಾಟ ಮಾಡಿ ಅದು ನಮಗೊಂದು ಬ್ಯಾಂಕ್ ಪಾಸ್ಬುಕ್ ಇದ್ದಂಗೆ ಒಂದು ಎಲ್ಲ ನಮ್ಗೆ ಡೀಟೇಲ್ಸ್ ಕೊಡ್ತಾರೆ ಅವರು.
ಹಾಂ ರೀ. ಹ್ಞೂ ಹಾಂ ರೀ.
ಈ ತಿಂಗಳು ಏನು ಕಟಾವು ಆಗ್ತೈತಲ್ಲ, ಅದನ್ನು ನಮಗೆ ಪ್ರತಿ ತಿಂಗಳು ಮುಂದಿನ ತಿಂಗಳು ಅಂದರೆ ಈಗ 1ನೇ ತಾರೀಕಿಂದ 30ನೇ ತಾರೀಕು ಒಳಗೆ ಏನು ಕಟಾವು ಆಗ್ತೈತೆ ನೋಡಿರಿ, ಮುಂದಿನ ತಿಂಗಳು 12ನೇ ತಾರೀಕು ಭಾರತ ಸರ್ಕಾರದಿಂದ ಒಂದು ಕಮಿಟಿ ಐತ್ರಿ, ಅವರು ರೇಟ್ ಫಿಕ್ಸ್ ಮಾಡ್ತಾರೆ.
ಹಾಂ ರೀ. ಹ್ಞೂ ರೀ. ಹಾಂ ಹಾಂ ರೀ.
ಅವ್ರು ರೇಟ್ ಫಿಕ್ಸ್ ಏನು ಮಾಡ್ತಾರಲ್ಲ ಅದ್ರ ಪ್ರಕಾರ ನಮ್ಗೆ ಪೇಮೆಂಟ್ ಮಾಡ್ತಾರೆ. ನಮ್ಮ ಅಕೌಂಟ್ಗೆ ಬಂದು ಬೀಳ್ತೈತೆ ಅದು. ನಾವು ಹೋಗಿ ಅಮೌಂಟ್ ಇಸ್ಕೋಬೇಕು ಅಂತಲೂ ಇಲ್ಲ.
ಇಸ್ಕೋಬೇಕಂತಲೇ ಇಲ್ಲ.
ಇಲ್ಲ ಇಲ್ಲ ರೀ, ನಮ್ಮ ಅಕೌಂಟಿಗೆ ಅವ್ರು ಜಮಾ ಮಾಡ್ತಾರೆ.
ನೀವು ಈಗ ತಾಳಿ ಕೊಟ್ಟಿಂದ ಎಷ್ಟು ದಿವ್ಸಕ್ಕೆ ನಿಮ್ಗೆ ಅಮೌಂಟ್ ಜಮಾ ಆಗುತ್ತೆ ರೀ?
ಸರ್, ಈ ತಿಂಗಳು ಮುಗೀತಂದ್ರೆ ನಮಗೆ ಒಂದು 15 ದಿನ ರೀ.
ಅಂದ್ರೆ ನೀವು ತಾಳಿ ಅವ್ರು ಕಟಾವು ಮಾಡ್ಕೊಂಡು ಹೋಗಿಂದ 15 ದಿವ್ಸಕ್ಕೆ ಜಮಾ ಆಗ್ತದೆ.
ನಾವು ಹೌದು ಹೌದು ಸರ್, ಸ್ಯಾಲ್ರಿ ಇದ್ದಂಗೆ ರೀ ಇದು.
ಹ್ಞೂ ಹ್ಞೂ. ಸ್ಯಾಲ್ರಿ ಇದ್ದಂಗೆ.
ಹೌದು ಹೌದು ಸರ್, ಅಂಥ ಬೆಳೆ ಇದು.
ಅಂದರೆ 3ರಿಂದ 4 ವರ್ಷ ಮಟ್ಟ ಏನು ಬೆಳೆ ಇರಲ್ಲ, ನೀವು ನಡ್ರಾಕಿ ಏನಾದರೂ ಕ್ರಾಪ್ ಹಾಕ್ಕೊಂಡು ಬೆಳ್ಕೋಬೋದು.
ಬೆಳಿಬೋದು ಬೆಳಿಬೋದು ಸರ್, ಬೆಳಿಬೋದು ಬೆಳಿಬೋದು ರೀ.
ಮೊದಲೇ ಹೆಂಗೆ ಬೆಳಿತಿದ್ವಲ್ಲ ಹಂಗೆ ಬೆಳ್ಕೋಬೋದು.
ಆಮೇಲೆ ಇದು ಇನ್ನೊಂದು ಏನಂದ್ರೆ ಈ ಗಿಡದ್ದು ಝೀರೋ ಕಲ್ಟಿವೇಷನ್ ಸರ್. ಈಗ ನೀವು ನೋಡ್ಬೋದು ಇಲ್ಲೆಲ್ಲ ಕಳೆ ಐತ್ರಿ.
ಹಾಂ ಹಾಂ ರೀ.
ನಾನು ಇಲ್ಲಿ ಎಲ್ಲ ಹೊಲ ಹೊಡ್ಸಕ್ಕೆ ಹೋಗಿಲ್ಲ ಇದನ್ನು, ಈ ಅದನ್ನು ಬಿಟ್ಟು ನಾನು ಹೊಲ ಹೊಡ್ಸ್ಕೊಂಡೇನಿ.
ಹಾಂ ಹಾಂ. ಅದನ್ನ ಬಿಟ್ಟು ಹೊಲ.
ಯಾಕಂದರೆ ಇದು ಬೇರುಗಳು ಮೇಲ್ಮೇಲೆ ಇರ್ತಾವೆ ರೀ, ಅವನೇನು ಟಚ್ ಮಾಡಂಗಿಲ್ಲ.
ಹಾಂ ಹಾಂ ರೀ.
ಇದು ಟಚ್ ಮಾಡಿದ್ರೆ ಅದಕ್ಕೆ ಗಂಡು ಹೂವು ಅಂತ ಇದ್ರೊಳಗೆ ಇನ್ನೊಂದು ಏನು ರೀ ಅಂದರೆ ಗಂಡು ಹೂವು ಹೆಣ್ಣು ಹೂವು ಅಂತ ಬರ್ತೈತೆ ರೀ.
ಹಾಂ ರೀ. ಹಾಂ ಹಾಂ ರೀ.
ಈ ಹೆಣ್ಣು ಹೂವು ಐತಲ್ಲ ಅದು ಫ್ರೂಟ್ ಆಕೈತೆ ನಿಮಗೆ.
ಫ್ರೂಟ್ ಆಗ್ತೈತಿ.
ಗಂಡು ಹೂವು ಐತಲ್ಲ ಅದು ಓನ್ಲಿ ಫಾರ್ ಇದು ರೀ, ಏನು ಪೌಡ್ರ್ ಬರ್ತೈತೆ ರೀ. ಅದರಿಂದ ಪಾಲಿನೇಷನ್ ಆಗಿ ಹೆಣ್ಣು ಇದು ಏನೈತೆ ಅದು ಹಣ್ಣು ಆಗ್ತೈತೆ ರೀ ಅದು.
ಹಾಂ ರೀ. ಇದು ಈಗ ಬಂದಿದ್ದಿಲ್ಲ ಸೌಕರ್ಯ ಇದೇನು ರೀ ಹಣ್ಣು?
ಹೌದು ಹೌದು ಸರ್, ಇದು ಇನ್ನೂ ಸಣ್ಣ ಪ್ರಮಾಣದಾಗ ಐತಿ, ಇನ್ನೂ ದೊಡ್ಡ ದೊಡ್ಡ ಗೊನೆ ಐತಿ, ನಿಮ್ಗೆ ಅಲ್ಲಿ ತೋರಿಸ್ತೇನೆ ರೀ ಆಮೇಲೆ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಇದಿನ್ನೂ ಬೆಳಿತಕ್ಕಂಥ ಒಂದು ಇದೆ ರೀ ಇದು.
ಎಲ್ಲ ಪೂರ್ತಿ ನೆಲದಲ್ಲೇ ಐತಲ್ಲ ಸೌಕರ್ಯ ಇದನ್ನು?
ಸರ್, ಇದು ನೆಲದಲ್ಲಿ ಇರ್ತಾನೆ ಬೆಳಿತೈತೆ ರೀ ಇದು.
ನೆಲದಲ್ಲಿ ಇರ್ತಾನೆ ಬೀಳುತ್ತೆ.
ಹೌದು ಹೌದು, ಬೆಳೀತಾ ಬೆಳಿತಾನೆ ಹಂಗೆ ಫಲ ಕೊಟ್ಕೊತಾನೆ ಬರ್ತೈತೆ ರೀ.
ಹೌದೇನು ರೀ?
ಹಾಂ ರೀ.
ಹಂಗಂದ್ರೆ ರೈತರಿಗೆ ಒಂಥರ ಮೊದಲೇ ಸ್ಯಾಲ್ರಿ ಇದ್ದಂಗೆ ರೀ ಇದು.
ಹೌದು ಹೌದು ಸರ್,
ಹ್ಞೂ ಹ್ಞೂ. ಇದು ನಮ್ಮ ರೈತರು ಮಾಡಿದ್ರೆ ಏನೋ ಲಾಸ್ ಆಗಲ್ಲ ಅಂತೀರಿ ನೀವು?
ಏನೂ ಲಾಸ್ ಇಲ್ಲ ಸರ್, ಲಾಸ್ ಅನ್ನೋ ಪ್ರಶ್ನೆನೇ ಬರಲ್ಲ ರೀ ಇದ್ರೊಳಗೆ.
ಹಾಂ ಹಾಂ ರೀ. ಇವಾಗ ನೀವು 3 ವರ್ಷದಿಂದ ಇದಕ್ಕೆ ನಡ್ರಾಕ ಬೇರೆ ಬೇರೆ ಎಲ್ಲ ಬೆಳೆನೂ ಬೆಳೆಸ್ಕೋಬೋದು, ನಾವು ಫೀಲ್ಡ್ ಕ್ರಾಪನ್ನೆಲ್ಲ ಬೆಳೆಸ್ಕೋಬೋದು ರೀ
ಸರ್, ನಾನು ಮೇಜರಾಗಿ ಬಾಳೆ ಬೆಳೆದಿದ್ದೆ ರೀ.
ಇದರಲ್ಲೇನಾ?
ಹೌದು ಸರ್, ಯಾಕಂದರೆ ಬಾಳೆ ಅಂದರೆ ಸ್ವಲ್ಪ ಶೇಡ್ ಆಕೈತಿ ಇದಕ್ಕೆ.
ಹಾಂ ರೀ.
ಆಮೇಲೆ 3ನೇ ವರ್ಷ ಆಗಿಂದ ಅದನ್ನು ನೀವು ರೋಟ್ರ್ ಮಾಡಿದೆ ಅಂದರೆ ನ್ಯಾಚುರಲ್ ಪೊಟ್ಯಾಶ್ ಆಕೈತಿ ಅನ್ನೋ ಉದ್ದೇಶಕ್ಕೆ ನಾ ಬಾಳೆ ಹಾಕಿದ್ರಿ.
ಹ್ಞೂ ರೀ. ಬಾಳೆ ಹಾಕಿದ್ರಿ. ಹಾಂ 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 ರೀ.
ಹೌದು ಹೌದು ಸರ್.
ಬಾಳೆ ಹಾಕಿದ್ರೆ ಆಗುತ್ತೆ ಬಿಡ್ರಿ ಸೌಕರ, ಪೊಟ್ಯಾಷನ್ ಆಗುತ್ತೆ.
ಹಾಂ ಸರ್. ಈಗ ನೆಕ್ಸ್ಟ್ ಈಗ ಚೆಂಡು ಹಾಕೇನ್ರಿ, ಇದನ್ನು ಚೆಂಡು ಮುಗೀತಂದ್ರೆ ಇದನ್ನೂ ರೋಟ್ರ್ ಹೊಡೆದು ಇದನ್ನು ಗೊಬ್ಬರನ ರೀ ಈಗ.
ಇದು ಗೊಬ್ಬರನೇ.
ಹೌದು ಹೌದು ಸರ್.
ಅಂದ್ರೆ ನಿಮ್ಮ ಗೊಬ್ಬರ ಜಾಸ್ತಿ ಮಾಡೋದು, ಆದಾಯನೂ ಬರಬೇಕು, ಅದು ಗೊಬ್ಬರನ ಆಗಬೇಕು.
ಹಾಂ, ಆದಾಯನೂ ಬರ್ಬೇಕು ಮತ್ತು ಇದಕ್ಕೆ ಗೊಬ್ಬರನೂ ಆಗಿರ್ಬೇಕು ರೀ.
ಹಾಂ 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 ರೀ. ಗೋವಿನ ಜೋಳ ಗೀವಿನ ಜೋಳ ಏನು ನಡ್ರಕ್ಕೆ ಹಾಕಿಲ್ಲ ಸೌಕರ್ಯ ಅದಕ್ಕೆ?
ಇಲ್ಲ ಇಲ್ಲ ಸರ್, ಇದಕ್ಕೆ ಹಾಕಿಲ್ಲ.
ಇದು ಅದಕ್ಕಿಂತನೂ ಗೊಬ್ಬರ ಆಗುತ್ತೆ ಬಿಡ್ರಿ ಇದು.
ಹೌದು ಹೌದು ಸರ್, ಯಾಕಂದ್ರೆ ಈಗ ನಾನು ಮೊದಲು ಏನು ಹಾಕಿದ್ನಲ್ಲ ರೀ, ಈ ಚೀಲಕ್ಕೆ ಈ ಹೊಲಕ್ಕೆ ನೋಡಿರಿ ನಾನು ಒಂದು ಚೀಲ ಗೊಬ್ಬರನೂ ಹಾಕಿಲ್ಲ ರೀ ಇದಕ್ಕೆ.
ಹ್ಞೂ ಹ್ಞೂ. ಹಾಂ ರೀ.
ಈಗೇನು ಚೆಂಡು ಐತಲ್ಲ ರೀ, ಇದಕ್ಕೆ ಒಂದು ಚೀಲನೂ ಗೊಬ್ಬರ ಹಾಕಿಲ್ಲ ನಾನು
ಹ್ಞೂ ರೀ. ಇದು ಎಷ್ಟು ಟನ್ ಬಂತು ರೀ ಇಳುವರಿ ಸೌಕರ ಹೂವು?
ಸರ್. ಈಗ ಇಲ್ಲಿ ತನಕ 22 ಟನ್ ಬಂದತ್ರಿ.
ಹ್ಞೂ ರೀ.
ಈಗ ಲಾಸ್ಟ್ ಕಟಾವು ಇದು ಈಗ ಬಂದ್ರೆ ಲಾಸ್ಟ್ ಕಟಾವು ರೀ ಇದು. ಒಂದು 5 ಟನ್ ಬರ್ಬೋದು ರೀ ಇದು.
ಏನು ಕಂಪ್ನೀರು ಕೊಟ್ಟಿದ್ದಾರೆ, ನೀವು ಹಾಕಿದ್ದೀರಾ?
ಎ ಕಂಪ್ನಿಯವ್ರು ಕೊಟ್ಟಿದ್ದಾರೆ ಇದು. ಇಲ್ಲಿ FF bio works ಅಂತ ಹೇಳೈತಿ, ಅವ್ರ ಜೋಡಿ ತೊಗೊಂಡಿದ್ದಾರೆ ಇದು, ಅವರಾಗಿ ಕೊಡ್ತಾರೆ ಇದನ್ನು.
ಹೌದೇನು ರೀ? ಹಾಂ ರೀ. ಹಾಂ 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 ರೀ.
ಅಂದ್ರೆ ಅವರೇ ಬಂದು ಹರ್ಕೊಂಡು ಹೋಗ್ತಾರೆ, ನೀವು ಹರ್ಚಿ ಕೊಡ್ಬೇಕು ರೀ?
ನಾವು ಹರಿತೀವಿ ರೀ, ನಾವು ಹರಿತೀವಿ, ಇಲ್ಲೇ ಬಂದು ತೂಕ ಮಾಡ್ಕೊಂಡು ಹೋಗ್ತಾರೆ.
ತೂಕ ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು
ಇದು ಹೆಂಗೆ ಕೆಜಿ ತೊಗೊಂತಾರೆ ಸೌಕರ ಹೂನ?
ಸರ್. ಈಗ ಅವರು ಫಸ್ಟು 8.4 ಅಂತಂದ್ರೆ 8 ರೂಪಾಯಿ 40 ಪೈಸೆ ಕೊಡ್ತಾರೆ.
ಹ್ಞೂ ರೀ.
ಇನ್ನೂ 1 ರೂಪಾಯಿ ಲಾಸ್ಟ್ ನಮಗೆ ಅರಿಯರ್ಸ್ ಅಂತೇಳಿನೂ ಕೊಡ್ತಾರೆ ರೀ ಒಟ್ಟು.
ಹೌದನ್ರಿ.
ಹೌದು
ಒಟ್ಟು ನೀವು ಚೆಂಡು ಹಾಕು ಒಳಗೆ ನಡ್ರಾಕ್ ಹಾಕಿನೂ ಆದಾಯನ ತರ್ಕೋಬೋದು 3 ವರ್ಷದ ಮಟ್ಟ.
ಹೌದು ಹೌದು ರೀ.
ಆಮೇಲೆ 3 ವರ್ಷ ಆದಮೇಲೆ ಇದನ್ನು ನಡ್ರಾಕ್ ಏನು ಹಾಕೋದಿಲ್ಲ ರೀ,
ಹಾಂ, ಏನು ಹಾಕಂಗಿಲ್ಲ ರೀ.
ಆಮೇಲೆ ಇದನ್ನ ಹಂಗೆ ಬಿಡಬೇಕು.
ಅಂದರೆ ಏನ್ರಿಪ್ಪ ಅಂತಂದರೆ ಉದ್ದೇಶ ಚೆಂಡು ಹೂವೇ ಹಾಕ್ಬೇಕಂತಲ್ಲ ರೀ, ತರಕಾರಿನೂ ಮಾಡ್ಬೋದು.
ಹ್ಞೂ ಹ್ಞೂ ಹಾಂ ರೀ.
ಈಗ ಟೊಮೆಟೊನೂ ಹಾಕಿದ್ದೆ ನಾನು ಇದಕ್ಕಿಂತ ಪೂರ್ವದಲ್ಲಿ.
ಹ್ಞೂ ರೀ.
ಬೇರೆ ತರಕಾರಿನೂ ಮಾಡ್ಬೋದು. ಅಂದ್ರೆ ಏನು ನಾವು ತಾಳಿ ಹಚ್ಚಿದಾಗ ಬಾಳೆ ಹಚ್ಚೋದು ಚಲೋ ರೀ.
ಹ್ಞೂ
ಈಗ ತಾಳಿ ಬಾಳೆ ಅಣ್ಣ ತಮ್ಮ ಅಂತಾರೆ ರೀ.
ಹಾಂ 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 ಹೌದು ರೀ.
ಹೌದು ಹೌದು ರೀ. ಯಾಕಂದ್ರೆ ಅದು ಈ ಗಿಡ ಬಾಳೆ ಭಾಳ ಫಾಸ್ಟ್ ಬೆಳಿತೈತೆ ರೀ.
ಹೌದು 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 ರೀ.
ಆಮೇಲೆ ಈ ತಾಳಿ ಗಿಡ ಸಣ್ಣದಿದ್ದಾಗ ಅದಕ್ಕೆ ಒಂಥರ ಶೇಡಿಂಗ್ ಆಗ್ತೈತೆ ರೀ ಇದಕ್ಕೆ.
ಹಾಂ ರೀ. ಹಾಂ ಹಾಂ ರೀ.
ಅದ ನಂತರ ಏನು ಗೊಬ್ಬರ ಕೊಡ್ತೇವೋ ಅದನ್ನೇನು ಕಟಾವು ಮಾಡ್ತೀವಲ್ಲ ಅದೇ ಗೊಬ್ಬರ ಆಗ್ಬಿಡ್ತೈತೆ ನಿಮಗೆ.
ಹ್ಞೂ ರೀ. ಗೊಬ್ಬರ ಆಗ್ಬಿಡೋದು.
ಹೌದೌದು
ಸೌಕರ್ಯ ಈಗ ಆ ಕಡೆಯಿಂದ ಈ ಕಡೆ ನೋಡ್ಕೊಂತ ಬಂದ್ರೂ ಇದು ಒಳಗಡೆ ಹೂ ಗಿಡ ರೀ ಇದು.
ಹೌದೌದು ರೀ.
ಇವಾಗ ಇಲ್ಲೆಲ್ಲಾದ್ರ ಕಾಯಿ ಬಿಟ್ಟಿದಾವನ್ರಿ ಸೌಕರ್ಯ ಇದು ಒಳಗಡೆ ಎಲ್ಲ?
ಇಡ ಇಲ್ಲಿ ಬರ್ರಿ, ಇಲ್ಲಿ ಐತೆ ನೋಡಿರಿ. ಇದನ್ನು ನೋಡ್ಬೋದು ನೀವು. ಇದು ಹಣ್ಣು ರೀ.
ಹ್ಞೂ ರೀ ಹ್ಞೂ ರೀ. ಹಣ್ಣು ರೀ ಇದು.
ಹಾಂ ರೀ. ಇದು ನೋಡ್ರಿ, ಇದು ನಾನು ಗಂಡು ಹೂವನ್ನೆಲ್ಲ ಇದು ರೀ.
ಓ, ಇದು ಗಂಡು ಹ್ಞೂ ರೀ ಇದು.
ಹೌದು ಹೌದು ರೀ.
ಹಾಂ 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 ರೀ.
ಈ ಗಿಡಕ್ಕೆ ನೀವೇನಾರ ಧಕ್ಕಿ ಮಾಡಿದೆ ಅಂದ್ರೆ ಹೆಚ್ಚಿಗೆ ಹೂವು ಬಂದುಬಿಡ್ತಾವೆ ರೀ.
ಇವಾಗ ಬರ್ತಾವೆ ರೀ.
ಹೌದು ಹೌದು ರೀ. ಇದಕ್ಕೇನು ಟಚ್ ಮಾಡಬಾರ್ದು ರೀ. ಅಂದರೆ ಬೇರು ಮೇಲೆ ಇರ್ತೈತೆ ರೀ.
ಅಂದ್ರೆ ಟಚ್ ಹಾಂ ಹಾಂ ರೀ.
ನಾವು ಹಗಲೆಲ್ಲ ನಾವು ಇದನ್ನು ರೋಟ್ರ್ ಹೊಡೆದೆ ಹೊಲ ಏನ್ರ ಇದು ಮಾಡಿದೆ ಅಂದ್ರೆ ತಡ್ಕೊಳ್ಳೋದಲ್ಲ ರೀ.
ಹಾಂ ರೀ.
ಇದು ಗಂಡು ಹೂವು ಬಿಟ್ಬಿಡ್ತೈತೆ ರೀ.
ಗಂಡು ಹೂವು ಬಿಡೋದು ರೀ ಹಿಂಗೆ.
ಹೌದು ಹೌದು ರೀ. ಇದೇನು ಇದು ಆಗಂಗಿಲ್ಲ ಅಂತ ಏನಲ್ಲ ರೀ.
ಹ್ಞೂ ರೀ.
ಬಟ್ ಇದ್ರ ಮೇನ್ ಕೆಲಸ ಏನಪ್ಪ ಅಂತಂದ್ರೆ ಇದು ಸ್ವಲ್ಪ ದೊಡ್ಡದಾಗಿಂದ ರೀ ಪೌಡ್ರ್ ಬಿಡ್ತೈತೆ ರೀ ಇದು.
ಹ್ಞೂ ರೀ. ಪೌಡ್ರ್. ಹಾಂ ಹಾಂ ರೀ.
ಈ ಪೌಡ್ರ್ಲಿಂದಾಗಿ ಇದು ಏನಾಕೈತಲ್ಲ ರೀ, ಪಾಲಿನೇಷನ್ ಆಕೈತಿ ಇದು.
ಪಾಲಿನೇಷನ್.
ಹಾಂ ರೀ. ಇದರಿಂದಾಗಿ ಇದು ಹೆಣ್ಣು ರೀ. ಇದು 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 ಬೇರೆ ಥರ ಇರ್ತೈತೆ ರೀ.
ಹ್ಞೂ ರೀ.
ಇಲ್ಲಿ ನೋಡಿರಿ, ಇಲ್ಲಿ ಬರಾಕತ್ತೈತೆ ನೋಡಿರಿ.
ಹಾಂ ಹಾಂ ಹ್ಞೂ ರೀ.
ಈ ಥರ ಹಿಂಗೆ ಬರ್ತೈತೆ ರೀ ಅದು ಸಣ್ಣದಿದ್ದಾಗ. ಹಿಂಗೆ ಬರ್ತಾ ಬರ್ತಾ ಇದು ಹಣ್ಣು ಆಗ್ತೈತೆ ರೀ.
ಹಣ್ಣು ಆಗ್ತಾನೆ ರೀ.
ಹಾಂ ರೀ. ಇದಕ್ಕೆ ಪಾಲಿನೇಷನ್ ಭಾಳ ಇಂಪಾರ್ಟೆಂಟ್ ರೀ.
ಪಾಲಿನೇಷನ್ ರೀ.
ಹಾಂ ರೀ. ಅದು ಇದ್ರಿ ಇದಿನ್ನೂ ಬರ್ತಾ ಇದ್ದಾರೆ ರೀ.
ಇದು ಬರ್ತಾ ಇರೋದು ರೀ ಸೌಕರ್ಯ ಇದು. ಹಾಂ ಹಾಂ
ಮೊದಲೆಲ್ಲ ತೆಗಿಸ್ತಕ್ಕೆ ಹೇಳ್ತಿದ್ರು ಇಲಾಖೆದವ್ರು, ಈ ಸಲ ಬಿಡ್ಸಕ್ಕೆ ಹೇಳ್ತಾರೆ, ಬಿಟ್ಟಿದ್ದೀವಿ ಈ ಸಲ.
ಹ್ಞೂ ರೀ. ಈ ಕಡೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ ಬಿಡಿ, ದೊಡ್ಡದಾಗಿ ಇದು.
ಹೌದು ಹೌದು ರೀ.
ಈಗ ಎಷ್ಟು ದೊಡ್ಡದಾಗಿಂದ ರೀ ಸೌಕರ್ಯ ಇದನ್ನು ನೀವು ಕಟಾವು ಮಾಡೋದು?
ಸರ್ ಈಗ ಅದು ಈಗ ಬರ್ತೈತೆ ರೀ. ಈಗ ಇನ್ನು ಈ ಮುಂದಿನ ತಿಂಗಳು ಬರ್ಬೋದು. ಇದು ಕಲರ್ ಈಗೇನು ಬ್ಲ್ಯಾಕ್ ಐತಲ್ಲ ರೀ ನಿಮ್ಗೆ, ಅದು ಆರೆಂಜ್ ಕಲರ್ ಆಗಿ ಟರ್ನ್ ಆಕೈತೆ ರೀ ಅದು.
ಹ್ಞೂ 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 ರೀ. ಆರೆಂಜ್ ಕಲರ್ ಆಗಿರಿ.
ಅವಾಗ ಹಣ್ಣು ಆಗೈತಿ ಅಂತ ಅರ್ಥ ರೀ.
ಓಹೋ, ಹಾಂ, ಹಣ್ಣು ಆರೆಂಜ್ ಕಲರ್ ಕೆಂಪು ಕಲರ್.
ಹಾಂ, ಬರ್ತೈತೆ ರೀ. ಅವಾಗ ನಾವು ಆರೆಂಜ್ ಕಲರ್ ಆದಾಗ ಅವ್ರು ಹೇಳಿದ್ರೆ ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ ರೀ.
ಹ್ಞೂ ಹ್ಞೂ
ಇಲಾಖೆದು ಬರ್ತೈತೆ, ಕಟಾವು ಮಾಡಿರಿ ಇಲ್ಲ ಅಂತೇಳಿ ಹೇಳ್ತಾರೆ ರೀ.
ಹ್ಞೂ ರೀ.
ಈ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆ ಬರ್ತೈತೆ ರೀ ತೂಕ, ನಂತರ ಜಾಸ್ತಿ ಬರ್ತೈತೆ ರೀ.
ಸ್ಟಾರ್ಟಿಂಗ್. ಹ್ಞೂ ರೀ. ಹೆಂಗೆ ವರ್ಷ ವರ್ಷ ಹೋದಂಗೆ ಹೋದಂಗೆ ಇಳುವರಿ ಜಾಸ್ತಿ ಬರ್ತಾ ಹೋಗ್ತದೆ.
ಹಾಂ, ಜಾಸ್ತಿ ಬರ್ತೈತೆ ರೀ. ಹೌದು ರೀ. ಇದು ಸ್ವಲ್ಪ 6 ವರ್ಷ 7 ವರ್ಷ ಆಯ್ತಂದ್ರೆ ರೀ ಮೇಜರ್ ಭಾಳ ತೂಕ ಬರ್ತೈತೆ ರೀ.
ಹ್ಞೂ ರೀ.
25ರಿಂದ 30 kg average ಬಂದ ಬರ್ತೈತೆ ರೀ. ಗೊಬ್ಬರ ಕೊಡ್ತೀವಿ, ಸಗಣಿ ಗೊಬ್ಬರನೂ ಕೊಡ್ತೀವಿ.
ಗೊಬ್ಬರ ಹ್ಞೂ ರೀ.
ಮತ್ತು ನಾನು ವೈಯಕ್ತಿಕವಾಗಿ ನಾನು ಜೀವಾಮೃತನೂ ಮಾಡ್ತೇನೆ ರೀ. ನಾ ಮನೇಲೇ ಮಾಡ್ತೀನಿ.
ಜೀವಾಮೃತ. ಹೌದ್ರಾ?
ಆಕಳದಿಂದ ಮಾಡ್ಬೇಕು ಅಂತಾರೆ, ಬಟ್ ಆಕಳ ನಮ್ಗೆ ಸಿಗಲಿಲ್ಲ ಅಂದ್ರೆ ನಾವು ಈಗ ನೋಡಿ ಎಮ್ಮಿನ ಅದಾವ್ರಿ ನಮ್ಮ.
ಹ್ಞೂ ರೀ.
ಸೊ ಎಮ್ಮೆ ಅದನ್ನು ತೊಗೊಂಡು ಅದ್ರಲ್ಲಿಂದನೇ ಮಾಡಿದ್ದೀನಿ ರೀ ನಾನು.
ಅದು ನೀವು ಗೋಕೃಪಾಮೃತ ಅಂತ ಸಿಗುತ್ತೆ ಸೌಕರ್ಯ, ಅದನ್ನ ತೊಗೊಂಬಂದವ್ರು ನೀವು ಮಾಡ್ಬೋದಲ್ಲ?
ಮಾಡ್ಬೋದು ರೀ ಅದು. ಬಟ್ ನನಗೆ ಅಷ್ಟು ಕೆಲವೊಂದು ಈಗ ನೋಡ್ರಿ, ಎಲ್ಲ ಫೇಕ್ ಕಂಪ್ನಿಗಳು ಬಂದು ಅವ್ರು ಏನು ಹಾಕ್ತಾರೆ ಗೊತ್ತಾಗಂಗಿಲ್ಲ.
ಹ್ಞೂ ರೀ.
ಅದಕ್ಕೆ ನಾನೇ ಮನೇಲಿ ಮಾಡಿಬಿಡ್ತೀನಿ ರೀ.
ಅಂದ್ರೆ ಗೋಕೃಪಾಮೃತ ಅಂದ್ರೆ ಏನು ಸೌಕರ್ಯ, ಇದು ಎಲ್ಲಿ ಕಂಪ್ನಿಲಿ ಸಿಗಲ್ಲ ರೀ.
ಹಾಂ ಹಾಂ ರೀ.
ಅಂದ್ರೆ ಇದು ಗೋಕೃಪಾಮೃತ ಅಂದ್ರೆ ನಮ್ಮ ರೈತರಲ್ಲೇ ಸಿಗ್ತೈತಿ. ಆಮೇಲೆ ನಿಮ್ದು
ಹಾಂ ಹಾಂ ರೀ. ಅಲ್ಲ, ಅದು ನಾನೇ ತಯಾರು ಮಾಡಿಬಿಡ್ತೇನೆ ರೀ. ನೀವೇನು ಹೇಳ್ತೀರಿ ಗೊತ್ತಾತು ನನಗೆ, ಅದು ನಾ ಮನೇಲೇ ತಯಾರು ಮಾಡಿಬಿಡ್ತೇನೆ ರೀ ನಾನು.
ಹ್ಞೂ ರೀ. ಇದು ಗೋಕೃಪಾಮೃತ ನಾವು ರೆಡಿ ಮಾಡಕ್ಕೆ ಬರಲ್ಲ ಸೌಕರ್ಯ. ಇದು ಅಂದ್ರೆ ಗೋಪಾಲ್ ಬಾಯ್ ಸುತಾರಿ ಅನ್ನೋರು ಗುಜರಾತ್ ಒಳಗೆ ತಯಾರಿಸಿದ್ದಾರೆ ಇದನ್ನು.
ಹಾಂ ಹಾಂ
ಅವ್ರು ಬಿಟ್ರೆ ಎಲ್ಲಿ ಸಿಗಲ್ರಿ ಇದು.
ಹಾಂ ಹಾಂ
ಇವಾಗ ಏನಾಗಿದೆ ಅಂದ್ರೆ ನಮ್ಮೆಲ್ಲ ಕರ್ನಾಟಕಕ್ಕೆಲ್ಲ ಎಕ್ಸ್ಟೆಂಡ್ ಆಗಿದೆ, ಕೊಡ್ತಾ ಇದ್ದಾರೆ ಈಗ.
ಹಾಂ ಹಾಂ
ಅಂದ್ರೆ ಇವಾಗ ಇದು ಬೆಳಗಾವಲ್ಲಿ ಕಾಡಸಿದ್ದೇಶ್ವರ ಸ್ವಾಮಿಗಳು ಅಂತಿದ್ದಾರೆ, ಅವರು ಎಲ್ಲರೂ ಇದು ಮಾಡಿಕೊಂಡು ಎಲ್ಲ ನಮ್ಮ ಈ ಬೆಳಗಾವಲ್ಲಿ 70% 80% ಎಲ್ಲರೂ ಕಬ್ಬನ್ನು ಸಾವಯವದಲ್ಲಿ ಬೆಳೀತಾ ಇದ್ದಾರೆ.
ಹ್ಞೂ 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 ಹ್ಞೂ
ಗೋಕೃಪಾಮೃತ ಹಾಕ್ಬಿಟ್ಟು ಅದರಿಂದ ನಾವು ಯಾವುದು ಪ್ರಾಣಿಗಳು ತಿನ್ನಲ್ವಲ್ಲ, ಪ್ರಾಣಿಗಳು ತಿನ್ನಂಥ ಆಹಾರ ಇರ್ತೈತಿ.
ಹ್ಞೂ ಹ್ಞೂ ಹಾಂ ಹಾಂ ರೀ.
ಆ ಆಹಾರನ ಈಗ ಜಾಲಿ ತಗೋರಿ, ಕಾಂಗ್ರೆಸ್ ತಗೋರಿ, ಇಂಥವು ತುರ್ಬಿ ಕಸ ಇಂಥವು ಏನು ತೊಗೊಂಡು ಇದರಿಂದ ಕ್ರಿಮಿನಾಶಕ ತಯಾರಾಗ್ತದೆ.
ಹಾಂ ರೀ ಹಾಂ ರೀ.
ಅದ್ರ ಬಗ್ಗೆ ಎಲ್ಲ ನಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕಾಡಸಿದ್ದೇಶ್ವರ ಸ್ವಾಮಿಗಳು ಯೂಟ್ಯೂಬಲ್ಲಿ ಸಿಗ್ತದೆ ರೀ.
ಹಾಂ ಹಾಂ ರೀ.
ಅದು ನೀವು ಬೇಕಾದ್ರೆ ನೋಡಿರಿ, ನಿಮ್ಗೆ ಗೋಕೃಪಾಮೃತ ಬಗ್ಗೆನೇ ಹೇಳ್ತಾರೆ ಅವರು.
ಹಾಂ ಹಾಂ ರೀ. ಹಾಂ ಹಾಂ ರೀ. ಈಗ ಮುಂದೆ ಬರುವಂಥ ದಿವಸದೊಳಗೆ ಅದನ್ನು ವಿಚಾರ ಮಾಡ್ತಾರೆ ರೀ.
ಮಾಡ್ರಿ ಸುಕರ. ಅದನ್ನು ಗೋಕೃಪಾಮೃತ ಹಾಕೋದ್ರಿಂದ ಏನಂದ್ರಿ 60 ಥರದ ಪೋಷಕಾಂಶಗಳು ಅದ್ರೊಳಗೆ ಇರ್ತಾವಂತ್ರಿ.
ಹಾಂ ಹಾಂ.
ಬರೀ ನಿಮ್ಗೊಂದು 1 ಅಥವಾ 2 ಲೀಟರ್ ತೊಗೊಂಬಂದ್ರೆ ಸಾಕ್ರಿ. ಬೇಕಾರೆ ನಿಮ್ಗೆ ಬೇಕಂದ್ರೆ ನಾನು ಬೇಕಾದ್ರೆ ನಂಬರ್ ಕೊಡ್ತೇನೆ ರೀ, ನೀವು ತೊಗೊಂಡು ಕಾಂಟ್ಯಾಕ್ಟ್ ಮಾಡಿರಿ.
ಓಕೆ ಓಕೆ.
ನೀವು ಸಗಣಿ ತಯಾರಿಸ್ಬೋದು ರೀ.
ಹಾಂ ರೀ.
ನೀವು ಅದನ್ನು ಹಾಕಿದ್ರು ಅದ್ರೊಳಗೆ 60 ಥರದ ಪೋಷಕಾಂಶ ಸಿಗ್ತಾವಂತ, ನೀವು ಅದನ್ನು ಸ್ವಲ್ಪ ಮಾಡ್ಕೋಬೋದು.
ಹಾಂ ಹಾಂ ಹಾಂ. ಹಾಂ ರೀ ಹಾಂ ರೀ.
ನೀವು ಇವಾಗ ಜೀವಾಮೃತ ಎಲ್ಲ ನೀವು ಮನೆಯಲ್ಲೇ ಮಾಡ್ತೀರಿ?
ಮನೇಲೇ ಮಾಡ್ತೇನೆ ರೀ.
ಇದು ಯಾವ ಆಕಳದವ್ರು ಸೌಕರ್ ನೀವು?
ಆಕಳ ಒಂದು ಐತ್ರಿ, ಬಟ್ ಎಮ್ಮಿನ ಜಾಸ್ತಿ ಇರೋದ್ರಿಂದ ನಾನು ಅದ್ರ ಮೇಲೇ ಮಾಡ್ತೇನೆ ರೀ.
ಹ್ಞೂ ರೀ. ಎಮ್ಮಿದ ಮಾಡ್ತೀರಿ, ಅದಕ್ಕೆ ಕಸ ಆಗತ್ತೆ ಬಿಡ್ರಿ.
ಹೌದು ಹೌದು ರೀ. ಅಂದ್ರೆ ಒಂದು 10ರಿಂದ ಒಂದು 15 kg ಅಷ್ಟು ಸಗಣಿ ಹಾಕ್ತೇನೆ ಒಂದು ಡ್ರಮ್ಮಲ್ಲಿ ಹಾಕಿ, ಅದಕ್ಕೆ ಇದು ಕೆಟ್ಟೋಗಿದ್ದು ಬೆಲ್ಲ ಅಥವಾ ವೇಸ್ಟ್ ಆಗಿದ್ದು ಬೆಲ್ಲ ಇರ್ತೈತಲ್ಲ ರೀ ಅದು, ಆಮೇಲೆ ಮನ್ಯಾಗ ನೀವು ಹಿಟ್ಟು ಇದು ಮಾಡಿ ವೇಸ್ಟ್ ಉಳಿದಿತ್ತಲ್ಲ ರೀ ಅದು, ಆಮೇಲೆ ಮಜ್ಜಿಗೆ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ. ದ್ವಿದಳ ಧಾನ್ಯದ ಹಿಟ್ಟು. ಹ್ಞೂ ರೀ. ಹ್ಞೂ ರೀ. ಮಜ್ಜಿಗೆ.
ಈಗ ನಮ್ಮ ಮನೇಲೇ ಹಿಂಡ ಹಾಲು ಬರೋದ್ರಿಂದ ಏನು ಮಜ್ಜಿಗೆ ಏನು ಬರ್ತೈತಲ್ಲ ರೀ, ಅದು ವೇಸ್ಟ್ ಆಗಿದ್ದು ಮಜ್ಜಿಗೆ, ಒಟ್ಟು ವೇಸ್ಟ್ ಅವ್ರಿಗೆ ಮನ್ಯಾಗ ಫುಡ್ ವೇಸ್ಟ್ ಏನು ಇರ್ತೈತಲ್ಲ ರೀ ಅದನ್ನೆಲ್ಲನೂ ನಾನು ಒಂದು ತಿಂಗಳ ಮಟ್ಟಿಗೆ ನಾನು ಅದನ್ನು ಕಳೆ ಹಾಕ್ತೇನೆ ರೀ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ರೀ. ಕಳೆ ಹಾಕ್ತೀರಿ,
ಹಾಂ ರೀ. ಅದರಲ್ಲಿ ಹಾಕಿ ಅದನ್ನು ಕಲಸಿ ಅದನ್ನು ಒಂದು ತಿಂಗಳ ಮಟ್ಟಕ್ಕೆ ಇಟ್ಟು ಅದನ್ನು ವಾಪಸ್ ತಂದು ಇಲ್ಲಿ ಹಾಕ್ತೇನೆ ರೀ. ಅದು ಒಮ್ಮಕ್ಲೆ ಗಿಡಕ್ಕೆ ಹಾಕಂಗಿಲ್ಲ ರೀ, ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಹಾಕ್ತೇನೆ.
ಇಲ್ಲೇ ಹಾಕ್ತೀರಿ. ಹಾಂ ರೀ.
ಒಂದೇ ಸಲ ಹಾಕಿದ್ರೆ ಅದು ಸುಟ್ಟಂಗೆ ಆಗ್ತೈತೆ ರೀ ಅದು.
ಸುಟ್ಟಂಗೆ ಆಗತ್ತೆ.
ಹಾಂ ಹಾಂ ರೀ. ಸ್ವಲ್ಪ ಗಿಡ ಬಿಟ್ಟು ಒಂಚೂರು ಒಂದು ಫೂಟ್ ಬಿಟ್ಟು ಹಾಕ್ತೇನೆ ರೀ.
ಒಂದು ರೌಂಡ್ ಹಾಕ್ತೀರಾ ಸೌಕರ?
ಹಾಂ, ರೌಂಡ್ ಹಾಕ್ತೇನೆ ರೀ. ಹಾಂ ರೀ.
ರೌಂಡ್ ಹಾಕ್ತೀರಿ. ಒಂದು ಗಿಡಕ್ಕೆ ಎಷ್ಟು ಲೀಟ್ರ್ ಹಾಕ್ತೀರಿ ಅದನ್ನು?
ಲೀಟ್ರ್ ಅಂತಿಲ್ಲ ರೀ, ಒಂದು ಸುಮ್ಮನೆ ಒಂದು ಈ ಪೇಂಟ್ ಡಬ್ಬಿ ಬರ್ತಾವಲ್ಲ ರೀ, ಅದು ಒಂದು 5 ಲೀಟ್ರ್ ಅನ್ಕೋರಿ, 5ರಿಂದ 10 ಲೀಟ್ರ್ ಒಳಗೆ ಹಾಕ್ತೇನೆ ರೀ.
ಹಾಂ ಹಾಂ ರೀ. ಒಂದು ಗಿಡಕ್ಕೆ ರೀ 5ರಿಂದ 10 ಲೀಟ್ರ್ ರೀ.
ಹೌದು ಹೌದು.
ಎಷ್ಟು ತಿಂಗಳಿಗೆ ಒಮ್ಮೆ ಕೊಡ್ತೀರಿ ಸೌಕರ ಅದನ್ನ?
ನಾನು ವರ್ಷಕ್ಕೆ ಒಮ್ಮೆ ಕೊಡ್ತೇನೆ ರೀ ಅದನ್ನು. ಹೌದು ಹೌದು ರೀ.
ವರ್ಷಕ್ಕೊಮ್ಮೆ ಕೊಡ್ತೀರಿ. ಹಾಂ ಹಾಂ ಹಾಂ.
ಉಳ್ಕಿದ್ದು ಏನೈತೆ ರೀ, ನಾವು ರಾಸಾಯನಿಕನ ಕೊಡ್ತೇನೆ ರೀ. 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಅನುಕೂಲ ರೀ.
ರಾಸಾಯನಿಕ.
ಅನುಕೂಲ ನೋಡ್ಕೊಂಡು ಈಗ ಮಳೆಗಾಲ ಜಾಸ್ತಿ ಐತಲ್ಲ ರೀ, ಜೂನ್ ಜುಲೈದಾಗನ ಕೊಟ್ಟಿದ್ದೆ.
ಹ್ಞೂ ರೀ. ಹ್ಞೂ
ಈಗ ಮತ್ತೆ ವಾಪಸ್ ಮೊನ್ನೆ ಈಗ ಒಂದು ಹೋದ ತಿಂಗಳು, ಹೋದ ವಾರ ಮತ್ತೆ ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಮ್ ಅವನ್ನ ಕೊಟ್ಟಿದ್ದೇನೆ ರೀ, ಬೋರಾನ್ ಅವನ್ನ ಕೊಟ್ಟಿದ್ದೀನಿ.
ಹ್ಞೂ ರೀ. ಹಾಂ, ಅದನ್ನೆಲ್ಲ ಅಂಗಡಿಯಲ್ಲಿ ತೊಗೊಂಬಂದು ಹಾಕ್ತೀರಿ.
ಹೌದು ಹೌದು ಸರ್.
ಅವ್ನ ಎಷ್ಟು ತಿಂಗಳಿಗೆ ಒಮ್ಮೆ ಕೊಡ್ತೀರಿ ಸೌಕರ್ ನೀವು?
ಅದನ್ನ ರೆಗ್ಯುಲರ್ ನಾನು 4 ತಿಂಗಳಿಗೊಮ್ಮೆ ಕೊಡ್ತೇನೆ ರೀ.
4 ತಿಂಗಳಿಗೆ ಕೊಡ್ತೀರಿ.
ಹಾಂ ರೀ ಹಾಂ ರೀ. ಮೇಜರ್ ಅಂದರೆ ಇದಕ್ಕೆ ಡ್ರಿಪ್ ಮಾಡಿದ್ದೀನಿ ರೀ.
ಡ್ರಿಪ್ ರೀ,
ಹಾಂ, ಡ್ರಿಪ್ ಈಗ ಮೊದಲು ಈ ಹನಿನ ಇದು ಇತ್ತು ರೀ, ಈಗ ನೆಕ್ಸ್ಟ್ ಮೈಕ್ರೋಜೆಟ್ ಮಾಡಿಸ್ಬೇಕಂತೇಳಿ ಐತ್ರಿ. ಹಾಂ ರೀ.
ಮೈಕ್ರೋಜೆಟ್ ಮಾಡ್ತಾ ಇದ್ದೀರಿ.
ಈಗ ಐತ್ರಿ ಆಲ್ರೆಡಿ ಡ್ರಿಪ್ ಆಲ್ರೆಡಿ ಇದನ್ನ ಐತಿ.
ಇಂದೆಲ್ಲ ಇದು ಮಾಡಿದಿರಿ.
ಮಾಡಿದ್ದೆ ಐತ್ರಿ ಅದು. ಬಟ್ ಲೈನ್ ಇದನ್ನು ಚೇಂಜ್ ಮಾಡಿಸ್ಬೇಕು ರೀ.
ಇದೆಲ್ಲ ಹೋದ್ರಿ ಸೌಕರ್ ಅದು. ಹಾಂ ಹಾಂ
ತೆಗಿಸಿ ಇಟ್ಟಿದ್ದೀನಿ ರೀ. ಇದು ಈ ಥರ ಪೈಪ್ ಇದಾವೆ, ಇದನ್ನು ತೆಗಿಸ್ಬೇಕು ರೀ. ಇದನ್ನ ಬಿಟ್ಟು ಈಗ ಬೇರೆ ಥರ ಬರ್ತೈತೆ ರೀ.
ಹಾಂ ಹಾಂ ರೀ.
ಅಂದ್ರೆ ಈಗ ಜೀರೋ ಕಲ್ಟಿವೇಷನ್ ಮಾಡಿರಿ ಅಂತ ಹೇಳಿದಾರೆ ಇಲಾಖೆದಾರೆ.
ಹಾಂ ರೀ.
ಅದಕ್ಕೆ ನಾವು ಇಲ್ಲೇನು ಬೆಳ್ಸಂಗಿಲ್ಲ ರೀ ಈಗ.
ಹಾಂ ರೀ.
ಈಗ ನೆಕ್ಸ್ಟ್ ಅದೊಂದು ಇದಕ್ಕೇನೋ ಮೈಕ್ರೋಜೆಟ್ ಬರ್ತೈತೆ ರೀ.
ಮೈಕ್ರೋಜೆಟ್
ಹಾಂ, ಅದರಲ್ಲೇ ನೀರು ಗಿಡ ಎಷ್ಟೈತಲ್ಲ ಅಷ್ಟು ಹಸಿ ಆಕೈತೆ ರೀ.
ಅಷ್ಟೇ ಅಷ್ಟೇ ಹಾಕೈತಿ.
ಅದನ್ನು ಮಾಡ್ಸ್ಬೇಕಂತ ಹೇಳೈತ್ರಿ ಈ ಸಲ.
ಇದಕ್ಕೆ ಎಷ್ಟು ಈಗ ನಿಮ್ಗೆ ಕಂಪ್ಲೀಟ್ ಹೇಳ್ತಾರೆ ರೀ, ಒಂದು ದಿವ್ಸಕ್ಕೆ ಎಷ್ಟು ಲೀಟ್ರ್ ನೀರು ಕೊಡ್ಬೇಕು ಇದಕ್ಕೆ?
ಸರ್ ಇದು ಇವಾಗಿನ್ನೂ ಸಣ್ಣದು ನಡೀತೈತೆ ರೀ, ಬಟ್ ದೊಡ್ಡದು ಆದಂಗೆ ಆದಂಗೆ ಇದಕ್ಕೆ ಮಿನಿಮಮ್ 200 ಲೀಟ್ರ್ ಪರ್ ಡೇ ಬೇಕು ರೀ ಇದಕ್ಕೆ.
ಹಾಂ ರೀ. ಪರ್ ಡೇ ರೀ.
ಹೌದೌದು ಸರ್.
ಹಾಂ ಹಾಂ.
ಹಂಗೆ ಇದೆಲ್ಲ ಹೆಂಗೆ ನೆಲ ಹೆಂಗಿರ್ಬೇಕಂದ್ರೆ ಕಿಚಿ ಕಿಚಿ ಅಂತ ಇರ್ಬೇಕು ರೀ.
ಓ ಬಟ್ 12 ತಿಂಗಳು ಹಾಗೆ ನೀರು ಇರ್ಬೇಕ್ರೆ?
ಹಾಂ ರೀ. ಹಾಂ, ಮಳೆಗಾಲದಾಗ ಏನು ಅವಶ್ಯಕತೆ ಅಷ್ಟು ಬೀಳಂಗಿಲ್ಲ ರೀ.
ಹಾಂ ಹಾಂ.
ಬಟ್ ನೀವು ಆಲ್ಮೋಸ್ಟ್ ಅಕ್ಟೋಬರ್ ನವಂಬರ್ ಇತ್ಲಾಗ ಬಂದ್ರಿ ಅಂದ್ರೆ ಭಾಳ ನೀರು ಬೇಕು ರೀ.
ಹ್ಞೂ ರೀ.
ಈ ಗಿಡ ಏನಪ್ಪ ಅಂತಂದ್ರೆ ಮ್ಯಾಲೆ ಬಿಸಿಲು ಇರ್ಬೇಕು, ತಳಗೆ ತಂಪು ಇರ್ಬೇಕು ರೀ.
ಹ್ಞೂ, ತಂಪಿರ್ಬೇಕು.
ಹೌದೌದು ಸರ್.
ಕೆಳಗೆ ತಂಪಿದ್ರೆ ನಮ್ಗೆ ಇಳುವರಿ ಜಾಸ್ತಿ ಬರುತ್ತೆ.
ಹೌದು, ಇಳುವರಿ ಜಾಸ್ತಿ ಬರ್ತೈತೆ ರೀ.
ಹ್ಞೂ.
ಆಮೇಲೆ ಇನ್ನೊಂದು ಇದು ಮಳೆಗಾಲದಾಗ ಸ್ವಲ್ಪ ಡಲ್ ಆಕೈತೆ ರೀ ಇಳುವರಿ.
ಹಾಂ ಹಾಂ.
ನಿಮ್ಗೆ ಜಾಸ್ತಿ ಬರೋದ ನವಂಬರ್ ನಂತರ ಜಾಸ್ತಿ ಬರ್ತೈತೆ ರೀ, ಬ್ಯಾಸಿಗೆ ಜಾಸ್ತಿ ಬರ್ತೈತೆ ರೀ ಇದು.
ನವಂಬರ್ ನಂತರ ರೀ. ಹಾಂ ಹಾಂ. ಸೌಕರ್ಯ, ಇದನ್ನ ಅಗಿ ಎಲ್ಲ ತಂದು ಹಚ್ಚಿದಿರಲ್ಲ, ಅವ್ರು ಅಗಿ ಕೊಡ್ತಾರೆ ನಿಮ್ಗೆ?
ಹಾಂ ರೀ. ಹಾಂ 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 ರೀ
ಅಗಿ ಅವ್ರು ಬೆಳೆಸಿರ್ತಾರಲ್ರಿ, ಎಷ್ಟು ತಿಂಗಳಾಗಿಂದ ಬೆಳೆಸಿಂದ ನಿಮ್ಗೆ ಕೊಡ್ತಾರೆ ಅವರು?
ಸರ್. ಅದು ಮಿನಿಮಮ್ 18 ಮಂತ್ಸ್ ಅವರು ಅಲ್ಲೇ ಅವ್ರ ನರ್ಸರಿ ಒಳಗೆ ಬೆಳೆಸ್ತಾರೆ ರೀ.
ಹ್ಞೂ ಹ್ಞೂ ರೀ.
ಅಂದ್ರೆ ಒಂದು ಕ್ಲೋಸ್ಡ್ ಇದ್ರೊಳಗೆ ಅವ್ರು ಬೆಳೆಸ್ತಾರೆ.
ಹಾಂ,
ಯಾಕಂದ್ರೆ ಇದು ಮೇಜರ್ ಇಂಡೋನೇಷ್ಯಾದಿಂದ ಇಂಪೋರ್ಟ್ ಮಾಡಿದ್ರಿ ಇದು ಬೀಜ,
ಇಂಡೋನೇಷ್ಯಾದಿಂದ ಅಂದ್ರೆ ನಮ್ಮಲ್ಲಿ ತಳಿಯಲ್ರಿ ಇದು?
ನಮ್ಮಲ್ಲಿ ತಳಿಯಲ್ಲ ರೀ.
ಹಾಂ ಹಾಂ.
ಇದನ್ನ ಇಂಡಿಯನ್ ಮತ್ತು ಇದನ್ನ ಎರಡನ್ನೂ ಡೆವಲಪ್ ಮಾಡಿ ಮಾಡಿದ್ದಂಥ ಅಗಿರಿ ಇದು.
ಅಗಿ ರೀ. ಹಾಂ ಹಾಂ ರೀ.
ಹಾಂ ರೀ. ಅದಕ್ಕೆ ಅಗಿ ತಳಿ ಹೆಸರು ಅದಾವ್ರಿ, ನಿಮ್ಗೆ ಲಾಸ್ಟಿಗೆ ಹೇಳ್ತೇನೆ ಅದನ್ನು.
ಹಾಂ ರೀ.
ಇದನ್ನೇನು ಮಾಡ್ತಾರೆ, ಮಿನಿಮಮ್ 18 ತಿಂಗಳು ಅದು ಅವ್ರು ಬೆಳೆಸ್ತಾರೆ ರೀ.
18 ತಿಂಗಳು.
ನಮಗೆ ಕೊಟ್ಟಾಗ ಇದು ಸ್ವಲ್ಪ 20 ತಿಂಗಳ ಲೆಕ್ಕಕ್ಕೆ ಐತ್ರಿ.
ಹ್ಞೂ ರೀ.
ಗಿಡ ಒಳ್ಳೆ ಚೆನ್ನಾಗಿತ್ತು, ಹೆಲ್ದಿ ಇದ್ದಿದ್ದ ಕೊಡ್ತಾರೆ ರೀ ಅವರು. ಆಯಸಿ ಚಲೋ ಇದ್ದಿದ್ದ ಕೊಡ್ತಾರೆ ರೀ ನಮಗೆ.
ಹಚ್ಚಿಂದ ನೀವು ಎಷ್ಟು ವರ್ಷದ ಮಟ್ಟ ಇದು ಬರುತ್ತೆ ಸೌಕರ್ಯ, ಫಲ ಬರುತ್ತಾ?
ಅದ ರೀ, ಈಗ ನಾವು ನಾಟಿ ಮಾಡಿ 3 ವರ್ಷ ಆತ್ರಿ.
ಹ್ಞೂ ರೀ.
ಈಗ ಸ್ಟಾರ್ಟ್ ಆಗಿದೆ ರೀ.
ಹಾಂ, ಆಗಿದೆ ಬಿಡ್ರಿ.
ಈಗ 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 ಚಲೋ ಮಾಡೋದ್ರಿ ಈಗ ಇನ್ಮೇಲಿಂದ.
ಹಾಂ ಹ್ಞೂ ರೀ.
ಬಟ್ ಏನಂದ್ರೆ ಈ ವರ್ಷನೂ ಸ್ವಲ್ಪ ನಮ್ಗೆ ಕಡಿಮೆ ಬರ್ತೈತೆ ರೀ.
ಹಾಂ ಹಾಂ ರೀ.
ಇದೇನು ನಮಗೇನು ಇದು ಕೈಗೆ ಹತ್ತಂಗಿಲ್ಲ ಇದು. ಈಗ ಸ್ವಲ್ಪ ಕಟಾವು ಅದು ಇದು ಖರ್ಚಿನ ಹತ್ತೈತೆ ರೀ.
ಹಾಂ ರೀ. ಹ್ಞೂ ರೀ.
ಬಟ್ ಈ ವರ್ಷ ನಮಗೆ ಕರೆಕ್ಟ್ ಒಂದು ಕೇಳೋದಂದ್ರೆ ಮುಂದಿನ ವರ್ಷದಿಂದ ಹತ್ಕೊಂತೈತೆ ರೀ.
ಮುಂದಿನ ವರ್ಷದಿಂದ ಹೊಂದ್ಕೊಂತೈತಿ.
ಹೌದೌದು. ತಿಂಗಳ ತಿಂಗಳ ಕಟಾವು ಬರ್ಬೇಕು ಅಂತಂದ್ರೆ ನೆಕ್ಸ್ಟ್ ಇಯರ್ ಸರ್.
ಹಾಂ ರೀ.
ಅದಕ್ಕೆ ಇರಲಿ ಅಂಥೇಳಿ ನಾನು ಇದನ್ನು ಹಚ್ಚಿದ್ರಿ
ಒಟ್ಟು ನೀವು ವ್ಯವಸಾಯನ ಎಷ್ಟು ಎಕರೆ ಮಾಡ್ತೀರಿ ಸೌಕರ್ಯ? ಎಷ್ಟು ಎಕರೆ ಹೊಲ ಇದೆ ನಿಮ್ಮದು?
ಸರ್. ನಂದು ಒಟ್ಟು 33 ಎಕರೆ ಮಾಡ್ತೇನೆ ರೀ.
ಮನಿದ 33 ಎಕರೆ ಇದೆ ರೀ.
ಹೌದೌದು ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ನಾನು 9 ಎಕರೆ ಕಬ್ಬು ಮಾಡಿದ್ದೇನೆ ರೀ.
ಹ್ಞೂ ರೀ.
ಈ ಸಲ ಈ ಟೋಟಲ್ 10 ಎಕರೆ ನಾ ತಾಳಿ ಮಾಡಿದ್ದೇನೆ ರೀ.
10 ಎಕರೆ ತಳಿ ಮಾಡಿದ್ದೀರಿ.
ಹೌದೌದು ರೀ. ಚೆಂಡು ಹೂ ಮಾಡಿದ್ದೇನೆ ರೀ, ಸೋಯಾಬೀನ್ ಮಾಡಿದ್ದೇನೆ ರೀ.
ಹಾಂ ಹ್ಞೂ ರೀ. ಸೋಯಾಬೀನ್ ಎಷ್ಟು ಎಕರೆ ಹಾಕಿದಿರಿ ಸೌಕರ್ಯ?
4 ಎಕರೆ ಆಕೈತೆ ರೀ.
4 ಎಕರೆ.
ಹಾಂ ರೀ.
ಇನ್ನು ಉಳ್ಕಿದ್ದು ಮತ್ತೆ ಬೇರೆ ಬೇರೆ ಹಾಕಿದ್ದೀರಾ?
ಈ ಕ್ಯಾಬೇಜು ಮಾಡಿದ್ದೇನೆ ರೀ, ಟೊಮೆಟೊ ಐತೆ ರೀ.
ಕ್ಯಾಬೇಜುನ ಮಾಡಿದ್ದೀರಾ? ಹಾಂ ಹಾಂ ಹಾಂ.
ಹಾಂ ರೀ.
ಒಟ್ಟು ಎಲ್ಲ ಆಲ್ ಕ್ರಾಪ್ಸು ಮಾಡಿದ್ದೀರಾ?
ಕಬ್ಬು ಐತ್ರಿ. ಹಾಂ, ಎಲ್ಲನೂ ಮಾಡಿದ್ದೇನೆ ರೀ. ಹಾಂ ರೀ.
ಈ ಕಾಯಂ ಒಂದು
ಮತ್ತು ನಾವು ಆ್ಯಕ್ಸಿಡೆಂಟಲ್ ರೈತರು ರೀ.
ಹಾಂ
ಈ ಕೋವಿಡ್ ಏನಾಯ್ತು ನೋಡ್ರಿ, ನಮಗೆಲ್ಲ ಪಾಠ ಕಲಿಸ್ತೆ.
ಹಾಂ
ಮೊದಲು ನಮ್ಮ ತಂದೆಯರ ಮಾಡ್ತಿದ್ರು ಕೃಷಿನ, ನಮ್ಮದು ಕೃಷಿ ಕುಟುಂಬನ ರೀ.
ಹ್ಞೂ ರೀ ಹ್ಞೂ ರೀ
ಬಟ್ ಆದರೂ ಸಹಿತ ನಾವು ಯಾವತ್ತೂ ಕೃಷಿಗೆ ಬಂದವರಲ್ಲ.
ಹ್ಞೂ ರೀ
ಮತ್ತು 2021ರಲ್ಲಿ ನಮ್ಮ ತಂದೆಯವ್ರು ತೀರ್ಕೊಂಡ್ರು.
ಹ್ಞೂ ರೀ
ಆ ನಂತರ ನಮಗೆ ಅನಿವಾರ್ಯ ಆಯ್ತು ಕೃಷಿ ಮಾಡೋದು.
ಹಾಂ ಹಾಂ ಹ್ಞೂ ರೀ.
ಅವಾಗ ನಾವು ಚರ್ಚೆಗೆ ಬಂದು.
ಬೆಂಗಳೂರಲ್ಲಿ ಇದ್ರೇನು ರೀ?
ಇಲ್ಲ, ಬೆಂಗಳೂರು ಜಾಬ್ ಮಾಡ್ತಿದ್ದೆ ರೀ.
ಹಾಂ ರೀ.
ಆಮೇಲೆ ನಂದೇ ಸ್ವಂತ ಬಿಸ್ನೆಸ್ ಮಾಡ್ತಿದ್ದೆ ನಾನು.
ನೀವು ಓದಿರೋದೆಲ್ಲ ಏನು ರೀ ಸಕೋರ?
ಈಗೂ ಮಾಡ್ತೇನೆ. ನಂದು MBA sir, Karnataka university.
MBA MBA ಮಾಡಿಕೊಂಡು ನೀವು ಕೃಷಿಗೆ ಅವಲಂಬಿತವಾಗಿದ್ದೀರಿ ಈಗ.
ಹೌದೌದು ಸರ್, ಹೌದು ಸರ್, ಹೌದು. ಅಲ್ಲ, ಈಗ ಸಾಕಷ್ಟು ಜನ ಈಗ ನೋಡಿರಿ, ಆಫ್ಟರ್ ಕೋವಿಡ್ ಎಷ್ಟೋ ಜನ ಫಾರಿನ್, ಈಗ ನನ್ನ ಫ್ರೆಂಡ್ಸೇ ರೀ US ಅಲ್ಲಿ ಇದ್ದಂಥವು ಬಂದವ, ಈಗ ಬೆಳಗಾವದಲ್ಲಿ ಅವನು ಒಂದು 10 ಎಕರೆ ಹಿಡ್ಕೊಂಡು ಅವನು ಮಾಡ್ತಾ ಇದ್ದಾನೆ ರೀ.
ನೀವು ಹಾಂ ಸರ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಡೈರಿ ಸ್ಟಾರ್ಟ್ ಮಾಡಿದಾರೆ ರೀ.
ನಿಮಗೆ ಕೃಷಿ ಇಂಟ್ರೆಸ್ಟ್ ಅನ್ಸುತ್ತೆ ಏನೋ ನಿಮ್ಮದು ಜಾಬ್ ಮಾಡೋದು ಇಂಟ್ರೆಸ್ಟ್ ಅನ್ಸುತ್ತೆ ಸಕೋರ ನಿಮ್ಗೆ ಮೊದಲ, ಈಗ ಇವಾಗ?
ಸರಿ, ಎರಡೂ ಬೇರೆ ಇದನ್ನ ಆಗ್ತಾವೆ.
ಹ್ಞೂ ರೀ.
ಬಟ್ ಏನಪ್ಪ, ನಮಗೆ ಲೈಫ್ ಹೆಲ್ತ್ ಮತ್ತು ಮನಸ್ಸಿಗೆ ಭಾಳ ಖುಷಿ ಕೊಡೋ ಅಂತಂದ್ರೆ ಕೃಷಿನೇ ರೀ.
ಕೃಷಿನ ರೀ.
ಹೌದು ಸರ್, ಹೌದು. ಯಾಕಂದ್ರೆ ಇದ್ರೊಳಗೆ ನೋಡ್ರಿ, ನೀವೇ ರಾಜ.
ಅಂದರೆ ನೀವು ಹ್ಞೂ
ತಪ್ಪು ಮಾಡಿದ್ರು ನೀವೇ ತಿದ್ಕೊಂತೀರಿ, ತಪ್ಪು ಮಾಡಿದ್ರು ನಿಮ್ದೇ ಕೆಡೋದು.
ಹ್ಞೂ ಹ್ಞೂ ರೀ.
ಅವಾಗ ಅಲ್ಟಿಮೇಟ್ಲಿ ನೀವು ಏನಾರು ತಿದ್ಕೊಂಡು ನೀವು ಸರಿ ಮಾಡ್ಕೊಂತೀರಿ.
ಹೌದು ಹೌದು ಹೌದು.
ಬಟ್ ನೀವು ಕಂಪ್ನೀಲಿ ಹಾಗಿಲ್ಲ, ಮ್ಯಾಲೆ ಯಾರು ಮ್ಯಾನೇಜರ್ ಬಂದ್ರೆ ಬೈಸ್ಕೋಬೇಕು, ಅವ್ರು ಏನು ಹೇಳ್ತಾರೆ ಅಂತ ಕೇಳಬೇಕು.
ಬಯಸಿ ವರ್ಕ್ ಪ್ರೆಷರ್ ಇರುತ್ತೆ.
ಹೌದು, ವರ್ಕ್ ಪ್ರೆಷರ್ ಇರ್ತೈತಿ. ನೀವು ಟಾರ್ಗೆಟ್ ರೀಚ್ ಮಾಡಿದ್ರೆ ನಿಮ್ಮ ಹೀರೋ ಅಂತಾರೆ, ಮರುದಿನ ಝೀರೋ ಅಂತಾರೆ, ಇದೆಲ್ಲ ಐತಿ.
ಹ್ಞೂ. ಹಾಂ ಹಾಂ ಹ್ಞೂ ರೀ.
ಅದನ್ನೆಲ್ಲ ನೋಡಿದ್ವಿ ಅಂದ್ರೆ ನಮ್ಮ ಹೊಲದ್ದು ನಮ್ಗೆ, ಯಾಕಂದ್ರೆ ನಮ್ಮದು ಸ್ವಂತದ್ದು ಇರ್ತೈತಲ್ಲ, ಕೆಟ್ಟರೆ ನಂದೇ ಕೆಡ್ತೈತಿ ಅಂತೇಳಿ ನಾನು ಮತ್ತೊಂದು ಏನಾರು ಮಾಡೇ ಮಾಡ್ತೇನೆ ರೀ.
ಹೌದು ಹೌದು ಹೌದು. ಅಂದ್ರೆ ನಿಮ್ಗೆ ಕೆಡಬೋದು ಅಂದ್ರೆ ಒಂದು ವರ್ಷ ಕೆಡ್ಬೋದು, 2 ವರ್ಷ ಕೆಡ್ಬೋದು, ಮೂರನೇ ವರ್ಷಕ್ಕೆ ನಾವು ಬುದ್ಧಿ ಕಲೀಲೇಬೇಕಲ್ಲ.
ಹಾಂ, ಕಲೀಲೇಬೇಕು. ಹೌದೌದು, ಹೌದೌದು.
ಪ್ರಗತಿಪರ ರೈತರು ನೀವು ಹಂಗಂದ್ರೆ. ಇವಾಗ ನಿಮ್ಮ ಅಪ್ಪರ ಹೆಸರು ನಾವು ಮೊದಲೇ ಕೇಳಿದೇವ್ರಿ.
ಹಾಂ ಹಾಂ ರೀ,
ಎಲ್ಲ ನಿಮ್ಮ ಅಪ್ಪರ ಹೆಸರು ಭಾಳ ಐತ್ರಿ.
ಹೌದು.
ಅವರು ಭಾಳ ಚೆನ್ನಾಗಿ ಮಾಡಿಸ್ತಿದ್ರು ಕಮ್ತಾನ.
ಅಯ್ಯ, ಅವರೆಲ್ಲ 80-90 ಎಕರೆ ಮಾಡ್ದಾರೆ ರೀ. ಹಾಂ ರೀ, ಹೌದು.
ಹೌದನ್ರಿ? ಹಾಂ ಹಾಂ. ಅಂದ್ರೆ ಲವಣಿ ಗುಣಿ ಎಲ್ಲ ಮಾಡ್ತಿದ್ರಿ.
ಹಾಂ, ಮಾಡಿದೆ ಅಂದ್ರೆ ಅವ್ರು ನಮ್ಮ ಚಿಕ್ಕಪ್ಪರು, ಅಂದ್ರೆ ಅವ್ರ ಚಿಕ್ಕಪ್ಪ, ನಮ್ಮ ಅಜ್ಜರು ಎಲ್ಲರೂ, ಅಂದರೆ ಅವ್ರು ಇಬ್ರು ರೀ.
ಹ್ಞೂ. ಅಂದ್ರೆ ಎಲ್ಲರೂ ಕೂಡಿದ್ರಿ. ಅಂದ್ರೆ ನಿಮ್ಮ ಅಪ್ಪಾರ ಅಣ್ಣ ತಮ್ಮ ಎಷ್ಟು ಜನ ರೀ ಸಕೋರ? ಹ್ಞೂ ರೀ.
ಅವ್ರದ್ದು ನಾನು ನಮ್ಮ ಕಾಕರ ನಾನೇ ಮಾಡ್ತೇನೆ ರೀ, ಅವ್ರದ್ದು ನಾನೇ ಮಾಡ್ತೇನೆ.
ಒಟ್ಟು ನೀವು ಮಾಡೋದು ಎಷ್ಟು ಎಕರೆ ರೀ ಈಗ?
ಟೋಟಲ್ ಈಗ ಅದ ಹೇಳಿದ್ನಲ್ಲ ರೀ, 40 ಎಕರೆ ಮಾಡ್ತೇನೆ ನಾನು ಎಲ್ಲ ಸೇರಿಸಿ.
ನಿಮ್ಮ ಕಾಕಾರ್ದು ನಿಮ್ಮ ಸೇರಿ 40 ಎಕರೆ.
ಹಾಂ ರೀ,
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಸ್ವಂತ ಇರೋದು 20 ಎಕರೆ ರೀ.
ಹಾಂ ರೀ.
ಅವರು ನಿಮ್ಮ ಕಾಕಾರು ಏನು ಮಾಡ್ತಾರೆ ರೀ?
ಅವರು ಈಗ ರಿಟೈರ್ಡ್ ಆಗಿದ್ದಾರೆ ರೀ. ಅವರು ಬ್ಯಾಂಕ್ ರೀಜ್ನಲ್ ಮ್ಯಾನೇಜರ್ ಇದ್ದಾರೆ.
ಹ್ಞೂ ರೀ. ಓಹೋ ಹೌದಾ?
ಹಾಂ ರೀ, ತುಮಕೂರಲ್ಲಿ ಇರ್ತಾರೆ ರೀ ಅವರು.
ಹ್ಞೂ ರೀ. ಅವ್ರ ಮಕ್ಳೇನು ಬಂದು ಏನು ಮಾಡೋದಿಲ್ಲ ರೀ?
ಇಲ್ಲ ಇಲ್ಲ ರೀ, ಅವರು ಇಂಜಿನಿಯರ್ಸ್ ರೀ.
ಹ್ಞೂ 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 ರೀ.
ಅವ್ರಿಗೆಲ್ಲ ಸ್ವಲ್ಪ ಮೊದಲಿಂದನೂ ಅದೇ ಇದರಲ್ಲಿದ್ದಾರೆ.
ಹ್ಞೂ ಹಾಂ ರೀ.
ನಾವು ಒಂದು ಹೆಜ್ಜೆ ಹೊರಗೆ ಹೋದವ್ರೆ, ಬಟ್ ನಮ್ಮ ತಂದೆಯವರು ನಾವು ಒಬ್ಬರ ಮಕ್ಳು ಇರೋದಕ್ಕೆ ನಾವು ಬಂದು ನಮಗೆ ಅನಿವಾರ್ಯ ಆಯ್ತು ಇದು.
ಹಾಂ ಹಾಂ ರೀ.
ಹಿಂಗಾಗಿ ನಾವು ಮಾಡಕ್ಕೆ ಬಂದ್ವಿ. ಬಟ್ ನಮಗೆ ಖುಷಿಯಾಗಿದೆ ಬಂದು.
ಖುಷಿಯಾಗಿದೆ.
ಹಾಂ ರೀ,
ಓಕೆ ಓಕೆ ರೀ. ಅಂದ್ರೆ ಇದನ್ನು ತಾಳೆ ಗಿಡ ಹಚ್ಚೋದ್ರಿಂದ ರೈತರಿಗೇನು ನಷ್ಟ ಇಲ್ಲ.
ನಷ್ಟದ ಪ್ರಶ್ನೆನೇ ಇಲ್ಲ ರೀ ಇದ್ರೊಳಗೆ.
ಎಲ್ಲರೂ ಬರೀ ಅಡಿಕೆ ಅಡಿಕೆ ಅಡಿಕೆ.
ನೀವು ಎಲ್ಲಿ ಕಳ್ಕೊಂಡ್ರೆ ಇಲ್ಲಿ ಮಾತ್ರ ಏನೂ ಕಳ್ಕೊಳಂಗಿಲ್ಲ ರೀ
ಹಾಂ, ಈಗೆಲ್ಲರೂ ಜಾಸ್ತಿ ಅಡಿಕೆ ಅಡಿಕೆ ಅಂತ ಹೇಳ್ತಾ ಇದಾರಲ್ರಿ.
ಸರ್. ಅಡಿಕೆ ಈಗ ಒಂದು ರಿಪೋರ್ಟ್ ನೀವು ಆಲ್ಮೋಸ್ಟ್ ಈಗ ಒಂದು 2 ವರ್ಷದಿಂದನೇ ರಿಪೋರ್ಟ್ ಬಂತು, ಎಕ್ಸಸ್ ಅಡಿಕೆ ಬೆಳೀತಾ ಇದೆ ನಮ್ಮ ಇಂಡ್ಯಾದಲ್ಲಿ ಅಂತ ಹೇಳಿ.
ಹ್ಞೂ ಹ್ಞೂ ರೀ.
ಈಗ ರೀಸೆಂಟಾಗಿ ಪಾರ್ಲಿಮೆಂಟಲ್ಲಿ ಅದೇ ಚರ್ಚೆ ನಡೀತಿದೆ ರೀ.
ಹ್ಞೂ ರೀ.
NREG ಬಂದ್ ಮಾಡಿದ್ರು ರೀ ಅಡಿಕೆದು, ಬಟ್ ಇವತ್ತಿಗೆ ಇದು ಚಾಲೂ ಐತಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ಬಟ್ ಅಡ್ಕೆ ಎಲ್ಲರೂ ಅಡ್ಕಿಂದ ಹೋಗ್ಬೇಡ್ರಿ, ತಾಳಿಗೆ ಬರ್ರಿ.
ಹಾಂ ಹಾಂ ರೀ,
ತಾಳಿ ಬಂದ್ರೆ ಇದರಲ್ಲಿ ಹೆಚ್ಚಿನ ಲಾಭ ಐತಿ.
ಹೌದು ಸರ್, ಐತಿ
ಅಂದ್ರೆ ಅಡಿಕೆ ಅಷ್ಟು ಮೇಂಟೆನೆನ್ಸ್ ಇಲ್ಲ ಅದ್ರಾಗ.
ಸರ್. ಏನು ಗೊತ್ತು ರೀ, ಮೇಜರ್ ಆಯಿಲ್ ಇದ್ರಾಗ ಮೇಜರ್ ಅಡಿಕೆಗೆ ನಮ್ಮ ಪಾಪ್ಯುಲೇಷನ್ ಜಾಸ್ತಿ ಐತಿ.
ಹ್ಞೂ ಹ್ಞೂ ರೀ.
ಆಯಿಲ್ ಇವತ್ತು ಖರ್ಚಾತಂದ್ರೆ ನಾಳೆ ಮತ್ತೆ ಅದು ಆಯಿಲ್ ಸಿಗಂಗಿಲ್ಲ, ರಿನ್ಯೂವಬಲ್ ಇದ್ದಂಗೆ ಇರುತ್ತೆ.
ಹಾಂ ರೀ.
ಸೊ ಹೆಚ್ಚಾಗಿ ಬೇಕು ನಮಗೆ.
ಹೌದ್ರಾ?
ಹಾಂ, ಹಾಗಾಗಿ ನಮ್ಗೇನ್ರಪ್ಪ ತಾಳಿ ಇನ್ನೂ ಭಾಳ, ಇನ್ನೂ 4 ಪಟ್ಟು ಬೇಕು ರೀ ನಮ್ಮ ಇಂಡ್ಯಾಕನ.
ಹೌದನ್ರಿ.
ಹೌದು ಸರ್.
ಇವಾಗ ನಾವು ಆಗಿನ ಯಾವ ರೈತರು ಕೇಳಿದ್ರು ಫ್ರೀಯಾಗಿ ಕೊಟ್ಟು ಅವರು ನಮ್ಗೆ ಬೆಳೆಸ್ತಾರೆ.
ಫಸ್ಟಿಗೆ ಫ್ರೀ ಕೊಡ್ತಾರೆ ರೀ.
ಹ್ಞೂ ರೀ.
ಈಗ ರೀಸೆಂಟಾಗಿ ಅದನ್ನು ಪಾಸ್ ಮಾಡಿದ್ರು ರೀ ಅವರು.
ಹ್ಞೂ ಹ್ಞೂ ರೀ.
ಅಂದ್ರೇನು, ಮೊದಲು ಒಂದು ಸಲ ಫ್ರೀ ಕೊಡ್ತಿದ್ರು, ಆಮೇಲೆ ಎರಡನೇ ಆಗಿ ಕೊಡೋದನ್ನ ಇಲ್ಲ ಅಂತಿದ್ರು.
ಹ್ಞೂ.
ಈಗ 200 ರೂಪಾಯಿ ಮಾಡಿದಾರೆ ರೀ. ಅಂದರೆ ಚೆನ್ನಾಗಿ ಬೆಳೆಸ್ಲಿ ರೈತ ಅಂಥೇಳಿ.
ಹೌದನ್ರಿ.
ಸ್ವಲ್ಪ ಕೆಲವೊಬ್ರು ಏನು ಮಾಡ್ತಾರೆ ರೀ, ಅಲಕ್ಷ್ಯ ಭಾಳ ಮಾಡ್ತಾರೆ ರೀ.
ಹ್ಞೂ. 1 ಲಕ್ಷ ಬಾ ಮಾಡಿ.
3 ವರ್ಷ ಎಲ್ಲ ನಡೀತೈತೆ ತಗೋ ಅಂತೇಳಿ ಹಚ್ಚಿ ಹೋಗೋ ಮಂದಿ ಐತಿ. ಹಂಗೆ ಮಾಡಬಾರ್ದು ರೀ. ಇದು ಸ್ವಲ್ಪ ಮೇಂಟೈನ್ ಮಾಡ್ಬೇಕು ರೀ. ಹಂಗೆ ಹಚ್ಚಿ ಹೋದೆ ಅನ್ನಂಗಿಲ್ಲ. ಇದನ್ನು ಹಚ್ಚಿ ಸ್ವಲ್ಪ ಅದಕ್ಕೆ ನೀರಿನ ವ್ಯವಸ್ಥೆ ಅದನ್ನೆಲ್ಲ ಮಾಡಿದ್ರೆ 3 ವರ್ಷ ಚೆನ್ನಾಗಿ ಬೆಳೆಸ್ಬೇಕು ರೀ ಇದನ್ನು.
ಹ್ಞೂ. ಅಂದ್ರೆ ಅಡ್ಕೆ ಅಷ್ಟು ಖರ್ಚು ಏನಿಲ್ಲ, ಅಡ್ಕೆ ಅಷ್ಟು ಮೇಂಟೆನೆನ್ಸ್ ಏನಿಲ್ಲ ರೀ ಇದ್ರಾಗ.
ಏನಿಲ್ಲ ಸರ್. ಈಗ ಅಡಿಕೆ ಹೆಂಗೈತೆ ಸರ್, ನೀವು ಈಗ ಬೆಳೆಸ್ತಿರಲ್ಲ, ಯಾವಾಗಾರ ಒಂದು ತಿಂಗಳ ನೀರಿಲ್ಲ ಅಂದ್ರೆ ತಡ್ಕೊಳಲ್ಲ ರೀ ಅದು.
ಹ್ಞೂ. ಹಾಂ ರೀ.
ಇದು ಹಂಗಿಲ್ಲ ರೀ.
ಹ್ಞೂ
ನಿಮ್ಮ ನೀರಿಂದ ಏನೋ ಶಾರ್ಟೇಜ್ ಆಯ್ತು, ಏನೋ ಪ್ರಾಬ್ಲಮ್ ಆಯ್ತು, ತಡ್ಕಂತದ ರೀ.
ಹ್ಞೂ.
ಮತ್ತು ನೀವು ನೀರು ಕೊಟ್ರೆ ಮತ್ತೆ ಚಲೋ ಆಗ್ತೈತೆ ರೀ.
ತಡ್ಕೊಂತದ. ಒಟ್ಟು ತಾಳಿ ಹಚ್ಚೋದ್ರಿಂದ ರೈತರಿಗೆ ಏನು ಲಾಸ್ ಆಗಲ್ಲ, ಲಾಭನ ಆಗ್ತೈತಿ ಅಂತ ನೀವು ಹೇಳ್ತೀರಿ.
ಹೌದು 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 ಸರ್, ಹೌದು.
ಹ್ಞೂ.
ಆಮೇಲೆ ಯಾಕಂದ್ರೆ ಇದಕ್ಕೆ ಕಳುವು ಇಲ್ಲ ರೀ, ಗಿಡ ಬರಲ್ಲ.
ಕಳವಾಗಲ್ಲ. ಹ್ಞೂ.
ಆಮೇಲೆ ಇದಕ್ಕೆ ಯಾವ ಎಲ್ಲವಕ್ಕೂ ವೈರಸ್ ಐತ್ರಿ, ಇದಕ್ಕೆ ಯಾವ ವೈರಸ್ಸು ಇಲ್ಲ.
ವೈರಸ್ ಇಲ್ಲ.
ಆಮೇಲೆ ಮೇಜರ್ ಒಂದು ಸಣ್ಣದಿದ್ದಾಗ ಒಂದು ಆ ರೈನೋಸರಸ್ ಅಂದ ಒಂದು ದುಂಬಿ ಬರ್ತೈತಿ, ಅದನ್ನೊಂದು ಮೇಂಟೈನ್ ಮಾಡಿಬಿಟ್ರೆ ಮುಗೀತ್ರ.
ಹಾಂ ರೀ.
ದೊಡ್ಡದಾತಂದ್ರೆ ಅದು ಬರಲ್ಲ ರೀ ಇದಕ್ಕೆ.
ಏನು ರೀ ಸೌಕರ್ಯದು?
ಆ ರೈನೋಸರಸ್ ಅಂತ ಏನೋ ಬರ್ತೈತೆ ರೀ, ಅದು ದುಂಬಿ.
ಅದು ಹ್ಞೂ ರೀ.
ಆ ಕೊಂಡಿ ಇರ್ತೈತೆ ನೋಡ್ರಿ, ಆ ದುಂಬಿ ಬರ್ತೈತೆ ರೀ.
ಹ್ಞೂ ಹ್ಞೂ ರೀ.
ಅದು ತಿರುಳು ಕಡಿತೈತಿ.
ಹ್ಞೂ ಹ್ಞೂ ರೀ.
ಈಗ ಏನು ತೆಂಗಿನ ಗಿಡದಾಗ ಬಂದು ಕಡಿತೈತಲ್ಲ, ಆ ಟೈಪ್ ಬರ್ತೈತೆ ರೀ.
ಹ್ಞೂ ರೀ.
ಅದಕ್ಕೇನಿಲ್ಲ ರೀ, ಬಾವಿಷ್ಟಾನ ಹಾಕಿಬಿಟ್ರೆ ಅದನ್ನು ಕಂಟ್ರೋಲ್ ಆಗ್ತದೆ.
ನಮಸ್ಕಾರ ರೀ ಸೌಕರ.
ನಮಸ್ಕಾರ ರೀ.